ನನಗೆ ಅಂದರೆ ಒಂದು ಆಸೆ ಇತ್ತು, ಬಂದವರು ಯಾರು ಹೇಳಬಾರ್ದು, ಊಟದ ಬಗ್ಗೆ ಮಾತಾಡಲೇಬಾರ್ದು. ನೆಕ್ಸ್ಟ್ ನಮ್ಮ ಪರಿಸ್ಥಿತಿ ಕೂಡ ನಿಮಗೆ ಅರ್ಥ ಆಗುತ್ತೆ. ಈ ಟೈಮಲ್ಲಿ ನೀವು ಬಂದರೂ ನಮಗೆ ಕೂಡ ಒಂಥರ ಆಗುತ್ತೆ. ನಮಗೆ ಎಷ್ಟಾಗಿತ್ತು ಪರ್ಮಿಷನ್ಗೆ? ಹಾಂ, ನಮಗೆ ಖಾಲಿ ಫಂಕ್ಷನ್ ಪರ್ಮಿಷನ್ಗೆ ಬಿತ್ತು. ಮನೆದು ಮಾತ್ರ ಪ್ರಾಬ್ಲಮ್ ಆಯಿತು. ಯಾವುದು ನಮ್ಗೆ ಈಸಿಯಲ್ಲಿ ಸಿಗಲಿಲ್ಲ, ಎಲ್ಲ ಕಷ್ಟದಲ್ಲೇ ಸಿಕ್ಕಿದ್ದು.
ಈಸಿ ಸಿಗ್ಲಿಲ್ಲ.
ಹಾಗೆ ಇನ್ನು ಮುಂದೆ ಹಣ ಕೊಡುವಾಗ ಯೋಚನೆ ಮಾಡಿ ಕೊಡಬೇಕು, ನೋಡಿ ಕೊಡಬೇಕು.
ಕೊಡ್ಬೇಕು, ಹೌದು, ಹಿಂದೆ ಮುಂದೆ ನೋಡಿಯೇ ಕೊಡ್ಬೇಕು.
ಹಾಯ್ ಎಲ್ಲರಿಗೂ, ಗುಡ್ ಈವ್ನಿಂಗ್. ಹೇಗಿದ್ದಾರೆ ಎಲ್ಲರೂ? ಓಕೆ, ಇವತ್ತು ನಾನು ಏನು ಮಾತಾಡೋದು, ಇವತ್ತು ಸ್ವಲ್ಪ ನಿಮ್ಮ ಜೊತೆ ಮಾತಾಡೋಣ ಅಂತ ಹೇಳಿ. ನಂತರ ಬೇರೆ ಟಾಪಿಕ್ ಕೂಡ ಇಲ್ಲ, ಹಾಗೆ ನಿಮ್ಮ ಜೊತೆ ಕೂಡ ಮಾತಾಡಿ ಬಿಡೋಣ. ಯಾಕಂದರೆ ಕೆಲವು ಕ್ವಶನ್ಗೆ ಆನ್ಸರ್ ಕೂಡ ಕೊಡಲಿಕ್ಕಿತ್ತು. ನಾನು ಗೃಹ ಪ್ರವೇಶದ ವಿಡಿಯೋ ಎಲ್ಲ ಹಾಕಿದ್ದೆ, ಇದಕ್ಕಿಂತ ನಾನು ಮೊದಲು ಹಾಕಿದ್ದೆ ನೋಡಿ. ಅದರಲ್ಲಿ ಸುಮಾರು ಜನರದ್ದು ನನಗೆ ಕ್ವಶನ್ ಇತ್ತು, ಎಷ್ಟು ಖರ್ಚಾಯಿತು, ಏನಾಯಿತು, ಹೇಗಾಯಿತು ಅಂತ ಹೇಳಿ, ಹಾಗೆ ಎಷ್ಟು ಲಕ್ಷ ಖರ್ಚಾಯಿತು ಅಂತ ಹೇಳಿ ಈಗ ನಾನು ಇವತ್ತು ಹೇಳಿಬಿಡೋಣ. ಹಾಗೂ ಯಾರೆಲ್ಲ ಯಾವುದೆಲ್ಲ ನಾವು ಅಂದರೆ ಫುಡ್ಡಿಗಿರಲಿ ಅದು ಅದರ ರಿಲೇಟೆಡ್ ಯಾರಿಗೆಲ್ಲ ನಾವು ಅಪಾಯಿಂಟ್ ಮಾಡಿದ್ವಿ ಅದು ಕೂಡ ಹೇಳೋಣ ಅಂತ ಹೇಳಿ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಇದರಿಂದ ಅಂತ ಹೇಳಿ ಎನಿಸಿದ್ದೀನಿ. ಇದೆಲ್ಲ ನನಗೆ ಹೇಳಲಿಕ್ಕೆ ಬರಲ್ಲ, ಯಾಕೆಂದರೆ ದುಡ್ಡು ಕೊಟ್ಟಿದ್ದು ನನ್ನ ಹಸ್ಬೆಂಡ್, ಹಾಗಾಗಿ ಅವರದ್ದು ಚಕ ಟಕ ಟಕ ಅಂತ ಹೋಗಿತ್ತು. ಹಾಗೆ ಅವರಿಗೀಗ ಕರ್ಕೊಂಡು ಬರ್ತೀನಿ ನಾನು, ಅವರು ಹೇಳಬೇಕು ಎಷ್ಟು ಹೋಯ್ತು ಅವರದ್ದು ಅಂತ ಹೇಳಿ. ಹಾಗೆ ಕರ್ಕೊಂಡು ಬರ್ತೀನಿ ಒಂದು ನಿಮಿಷ. ಬೇಕಾದ್ರೆ ಹೇಳಬೇಕಂತ ಎಣಿಸಿದ್ದೆ ಅವತ್ತೇ, ಆದರೆ ಸಮಯನೇ ಸಿಗಲಿಲ್ಲ. ಇವತ್ತು ಸ್ವಲ್ಪ ಟೈಮ್ ಇದೆ, ಹಾಗೆ ನಿಮಗೆಲ್ಲ ಹೇಳಿಬಿಡೋಣ ಅಂತ ಹೇಳಿ. ಖರ್ಚು ಎಷ್ಟಾಯಿತು ಟೋಟಲ್ ನಮಗೆ ಫುಲ್ ಗೃಹ ಪ್ರವೇಶಕ್ಕೆಲ್ಲ ಅಂತ ಹೇಳಿ. ಹಾಗೂ ಕೆಲವರು ಮನೆ ಕಟ್ಟಿಸೋದಕ್ಕೆ ಖರ್ಚು ಎಷ್ಟಾಯಿತು, ಜಾಗ ಎಷ್ಟು ತಗೊಂಡ್ರಿ, ಅದು ಇದು ಎಲ್ಲ ಕೇಳ್ತಾ ಇದ್ರಿ ಅಲ್ವಾ. ಅದ್ರಲ್ಲಿ ಸಪ್ರೇಟ್ ನಾನು ಆಲ್ರೆಡಿ ವಿಡಿಯೋ ಹಾಕಿದ್ದೀನಿ, ಉಂಟಲ್ಲ ಅದು?
ಹೌದು, ಫಸ್ಟಿಗೆ ಹಾಕಿದೆ. ಅಂದರೆ ಇನ್ನು ಖರ್ಚು ಜಾಸ್ತಿ ಆಗಿದೆ ಅಲ್ಲ ಅದಕ್ಕಿಂತ. ನೆಕ್ಸ್ಟ್ ಹೇಳುವ ಅದು.
ಅದಕ್ಕಿಂತ ಜಾಸ್ತಿ ಆಯ್ತು. ಹೌದು
ಯಾಕಂದ್ರೆ ಇಂಟೀರಿಯರ್ ಅದರೆಲ್ಲ ಆ್ಯಡ್ ಮಾಡಿರಲಿ, ಹೇಳಿರಲಿಲ್ಲ ನಾವು.
ಹೌದೌದು, ಅದು ನಾನು ನೆಕ್ಸ್ಟ್ ಹೇಳ್ತೀನಿ ನಿಮಗೆ. 21 ಸೆನ್ಸ್ ಜಾಗ ನಾವು ತಗೊಂಡಿದ್ದು, ಅಷ್ಟರಲ್ಲಿ ನಾವು ಮನೆ ಕಟ್ಟಿದ್ದೀವಿ. ಮನೆ ನಮ್ಮದು 6000 ಎಷ್ಟು ಸ್ಕ್ವೇರ್ ಫೀಟ್ ಉಂಟು?
ಅಲ್ಲ, ಟೋಟಲ್ 7,000 ಪ್ಲಸ್ ಬರುತ್ತೆ.
ಹಾಂ, ಟೋಟಲ್ ಆಗಿ 7000 ಪ್ಲಸ್ ಸ್ಕ್ವೇರ್ ಫೀಟ್ ಬರುತ್ತೆ ನಮ್ಮದು ಮನೆ.
7,000 ಪ್ಲಸ್ ಬರುತ್ತೆ.
ಫುಲ್ಲು ದೊಡ್ಡದಿದೆ. ಹಾಗೂ ಮತ್ತು ಮುಂದ್ಗಡೆ ಹಾಗೂ ಹಿಂದ್ಗಡೆ ಸ್ವಲ್ಪ ಜಾಗ, ಹಿಂದ್ಗಡೆ ಸ್ವಿಮ್ಮಿಂಗ್ ಪೂಲ್ ಆ ರೀತಿ ಎಲ್ಲ ಉಂಟು ಮನೆ. ಆದರೆ ಕಂಪ್ಲೀಟ್ ಆಗಲಿಲ್ಲ, ಯಾಕೆಂದರೆ ನಿಮಗೆ ಗೊತ್ತುಂಟು, ನಾವು ನಿಜವಾಗ್ಲೂ ಗೃಹ ಪ್ರವೇಶ ಟೈಮಲ್ಲೇ ನಮ್ಮದು ಕಂಪ್ಲೀಟ್ ಆಗಿರಲಿಲ್ಲ.
ಆಗಬೇಕಿತ್ತು, ಹೌದು.
ತುಂಬ ಅವರು ಲೇಟ್ ಮಾಡಿದರು ನಮ್ಮ ಬಿಲ್ಡರ್ಸ್, ತುಂಬ ಬಿಲ್ಡರ್ಸ್ ನಮ್ಮದು ಮೇನಾಗಿ ತುಂಬ ಇದು ಮಾಡಿದರು. ಸಿವಿಲ್ ವರ್ಕ್ ಮಾಡ್ತಾರೆ ನೋಡಿ ಬಿಲ್ಡರ್ಸ್ ಹಾಗೂ ಆರ್ಕಿಟೆಕ್ಟ್ ಬೇರೆ ಬೇರೆ ಇಬ್ಬರು ಕೂಡ. ಕೆಲವರು ಒಂದೇ ಅಂತ ಎನಿಸಿದ್ದಾರೆ, ಒಂದೇ ಟೀಮಲ್ಲ, ಆರ್ಕಿಟೆಕ್ಟ್ ಬೇರೆ ಬಿಲ್ಡರ್ಸ್ ಬೇರೆ. ಬಿಲ್ಡರ್ಸ್ ತುಂಬ ಲೇಟ್ ಮಾಡಿದರು, ಹಾಗಾಗಿ ಟೈಮಿಗೆ ಯಾವ್ದು ಕೂಡ ಆಗಲಿಲ್ಲ. ಆದರೂ ನಾವು ಅವಸರ ಮಾಡಿ ಓಪನ್ ಮಾಡಿದ್ದು. ಅವಸರ ಅಂತ ಕೆಲವರು ಹೇಳ್ತಾರೆ, ಅವಸರ ಅಲ್ಲ, ನಾವು ಎಷ್ಟು 2 ವರ್ಷ ಜಾಸ್ತಿ ವೇಟ್ ಮಾಡಿದ್ವಿ ಅಲ್ಲ, ಹತ್ರ ಹತ್ರ 3 ವರ್ಷ ಆಗ್ಲಿಕ್ಕೆ ಇನ್ನೂ ಕೂಡ ಟೈಮ್ ಕೊಟ್ಟರೆ ಇನ್ನೂ ಕೂಡ ಎಳ್ದಾಡ್ತಾರೆ. ಅದಕ್ಕೆ ನಾವು ಏನು ಮಾಡಿದ್ವಿ, ಓಪನ್ ಮಾಡಿಬಿಡೋಣ ಅಂತೇಳಿ ಓಪನಿಂಗ್ ಮಾಡಿದ್ವಿ. ಹಾಗೂ ಮನೆಯಲ್ಲಿ ಈಗ ನಿಲ್ತಾ ಇದ್ದೀವಿ ನಾವು. ಮತ್ತೆ ಇನ್ನೊಂದು, ಈಗ ಮನೆ ತುಂಬ ಈಗ ಕನ್ಸ್ಟ್ರಕ್ಷನ್ ಆಗ್ತಾ ಉಂಟು ಅಂದರೆ ಸಿವಿಲ್ ವರ್ಕ್ ನಿಲ್ಲಿಸಿದ್ವಿ. ಯಾಕೆಂದ್ರೆ ಮಳೆ ಉಂಟಂತ ಹೇಳಿ ಮಳೆಗೆ ಯಾವುದೇ ವರ್ಕ್ ಬೇಡ ಅಂತೇಳಿ ಸಿವಿಲ್ ವರ್ಕ್ ಕಂಪ್ಲೀಟ್ ಆಗಿ ನಿಲ್ಲಿಸಿದ್ವಿ. ಆದರೆ ಇಂಟೀರಿಯರ್ ವರ್ಕ್ ಇವಾಗ ಕೂಡ ನಡೀತಾ ಉಂಟು, ನೀವು ನೋಡ್ತಾ ಇದ್ದೀರಾ. ಫುಲ್ಲು POPದ್ದು ಅದು ಇದೆಲ್ಲ ಪೇಂಟಿಂಗ್ ಅದರದ್ದೆಲ್ಲ ವರ್ಕ್ ಇನ್ನೂ ಕೂಡ ಆಗ್ತಾನೆ ಉಂಟು. ಒಳಗಡೆ ತುಂಬ ಧೂಳಿರುತ್ತೆ. ಹಾಗಾಗಿ ನಾನು ಯಾರಿಗೂ ಯಾರಾದರೂ ಬಂದರೆ ನಾವು ಹೇಳ್ತಾ ಇರ್ತೇವೆ, ಅಂದರೆ ನಮಗೆ ಒಂಥರ ಆಗುತ್ತೆ, ಕೆಲಸ ನಡೀತಾ ಉಂಟು ಇವಾಗ ಪ್ಲೀಸ್ ಬರಬೇಡಿ, ಯಾಕಂದರೆ ನಮಗೆ ಒಂಥರ ಆಗುತ್ತೆ ಈ ಟೈಮಲ್ಲಿ ಯಾರಾದರೂ ವಿಸಿಟ್ ಮಾಡಲಿಕ್ಕೆ ಬಂದರೆ.
ಹೌದು, ಕೆಲಸ ನಡೀತಾ ಉಂಟು, ಇದಾಗ್ತದೆ ಅಂತ.
ಅಷ್ಟು ಒಂಥರ ಆ ಪರಿಸ್ಥಿತಿಯಲ್ಲಿ, ಅಂದರೆ ಎರಡು ರೂಮಲ್ಲಿ ನಾವು ಆ ರೀತಿ ಇದ್ದೀವಿ ಇವಾಗ. ಬೇರೆಯವರು ಬಂದು ಕೂಡ ನಮಗೆ ಅದು ಇದು ಮಾಡಲಿಕ್ಕೆ ಬೇಡ.
ಹೌದು,
ಮತ್ತು ನಮ್ಮ ಪರಿಸ್ಥಿತಿ ಕೂಡ ನಿಮಗೆ ಅರ್ಥ ಆಗುತ್ತೆ. ಈ ಟೈಮಲ್ಲಿ ನೀವು ಬಂದರೂ ನಮಗೆ ಕೂಡ ಒಂಥರ ಆಗುತ್ತೆ, ಹೀಗೆ ಇದೆ ಅಲ್ವಾ, ಬಂದ್ರಲ್ವಾ, ಹಾಗೆ ನಮಗೂ ಒಂಥರ ಆಗುತ್ತೆ. ಹಾಗೂ ನಮ್ಮದು ಜಾಸ್ತಿ ಯಾರಿಗೆ ಹೇಳಲಿಕ್ಕೂ ಬೇಡ, ನಮಗೆ ನಮ್ಮ ಸ್ಥಿತಿ ಹೇಗಿದೆ ಅಂತ ಹೇಳಿದರೆ ಎಷ್ಟು ನಾವು ಜಾಸ್ತಿ ಹೇಳ್ತೀವಿ ಅಷ್ಟು ನಮ್ಮನೆ ಮತ್ತೆ ಇದು ಮಾಡ್ತಾರೆ. ಹಾಗಾಗಿ ನಾನು ಇದು ಮಾಡ್ಲಿಕ್ಕೆ ಹೋಗಲ್ಲ. ಮತ್ತು ಇನ್ನೊಂದು ಖರ್ಚಿನ ಬಗ್ಗೆ ನಾನು ಈಗ ಮಾತಾಡ್ತಿದ್ದೆ, ಎಷ್ಟು ಖರ್ಚಾಯಿತು ಏನಾಯಿತು ಅಂತ ಹೇಳಿ. ನಮಗೆ ಟೋಟಲ್ ಆಗಿ ಈಗ ನಾವು ಗೃಹ ಪ್ರವೇಶದ ಡೆಕೋರೇಷನ್ ಅಂದರೆ ಇವೆಂಟ್ ಮ್ಯಾನೇಜ್ಮೆಂಟೇ ಬೇರೆ ನಮ್ಮದು ಒಂದು, ಮತ್ತು ಕ್ಯಾಟ್ರಿಂಗೇ ಬೇರೆ ಮಾಡಿದ್ದು ನಾವು. ನಾರ್ಮಲಾಗಿ ಇವೆಂಟ್ ಮ್ಯಾನೇಜ್ಮೆಂಟ್ ಅಂದರೆ ಕ್ಯಾಟ್ರಿಂಗ್ ಅದು ಇದೆಲ್ಲ ಅವರದ್ದೇ ಬರುತ್ತೆ, ಆದರೆ ಇದರಲ್ಲಿ ಅದಿರಲಿಲ್ಲ, ಕ್ಯಾಟ್ರಿಂಗೇ ನಾವು ಬೇರೆ ಮಾಡಿದ್ದು. ಆಮೇಲೆ ಡ್ಯಾನ್ಸರ್ಸ್ ಇಟ್ಟಿದ್ವಿ ನಾವು. ಆಮೇಲೆ ನೆಕ್ಸ್ಟ್ ಇದು ಇಟ್ಟಿದ್ವಿ, ಯಾವುದು ಡ್ರಿಂಕ್ಸ್, ಮಾಕ್ಟೈಲ್, ಕಾಕ್ಟೈಲ್ ಹಾಗೂ ಹಾಟ್ ಡ್ರಿಂಕ್ಸ್, ಬಿಯರ್ ವಿಸ್ಕಿ ಅದು ಇದೆಲ್ಲ ಇಟ್ಟಿದ್ವಿ.
ಬಿಯರ್ಸ್ ಎಲ್ಲ ಎಲ್ಲ ಇತ್ತು ಅದರಲ್ಲಿ.
ಹಾಗೆ ಅದೆಲ್ಲ ಆ ಟೈಮಲ್ಲಿ ಎಲೆಕ್ಷನ್ ಟೈಮು, ಆದರೆ ನಾವು ಅದಕ್ಕಿಂತ ಮೊದಲು ಹೋಗಿ ಪರ್ಮಿಷನ್ ಎಲ್ಲ ತಗೊಂಡು ಇದು ಮಾಡಿ ಅದೆಲ್ಲ ಕೆಲಸ ಉಂಟು, ತುಂಬ ಉಂಟು.
ಎಲೆಕ್ಷನ್ ಟೈಮ್ ತುಂಬ ಕೆಲಸ ಉಂಟು.
ಎಲೆಕ್ಷನ್ ಟೈಮಲ್ಲಿ ನೀವು ಫಂಕ್ಷನ್ ಇಟ್ಟರೆ ತುಂಬ ಕೆಲಸ ಉಂಟು. ಪರ್ಮಿಷನ್ ಎಲ್ಲ ತಗೊಳ್ಳಿಕ್ಕಿರುತ್ತೆ. ಪರ್ಮಿಷನಿಗೆ ಒಮ್ಮೊಮ್ಮೆ ಒಂದೊಂದು ರೇಟ್ ಇರುತ್ತೆ. ನಮಗೆ ಎಷ್ಟಾಗಿತ್ತು ಪರ್ಮಿಷನಿಗೆ?
ನಮಗೆ 17,000.
17,000 ನಮಗೆ ಖಾಲಿ ಫಂಕ್ಷನ್ ಪರ್ಮಿಷನ್ಗೆ ಬಿತ್ತು ಎಲೆಕ್ಷನ್ ಟೈಮಲ್ಲಿ.
ಅಂದರೆ ಫಂಕ್ಷನ್ ಪರ್ಮಿಷನ್ ಪ್ಲಸ್ ಇದು ಡ್ರಿಂಕ್ಸಿಗೆ open bar,
ಡ್ರಿಂಕ್ಸಿಗೆಲ್ಲ ನಾವು ಅಂದರೆ ಓಪನ್ ಬಾರ್ ಇಟ್ಟಿದ್ದು ನಾವು. ಎಷ್ಟು ಕೂಡ ಕುಡಿಬಹುದು, ಎಷ್ಟು ಕೂಡ ಇದು ಮಾಡ್ಬೋದು, ಫುಲ್ ಓಪನ್ ಬಾರ್ ಇಟ್ಟಿದ್ದು. ಹಾಗೆ ಯಾವುದೇ ಸರ್ವಿಸ್ ಮಾಡಲಿಕ್ಕಿರಲಿಲ್ಲ, ಅಂದರೆ ಸರ್ವ್ ಮಾಡ್ತಾರೆ ನೋಡಿ ಆ ರೀತಿ ಇರಲಿಲ್ಲ. ಯಾರು ಯಾವುದು ಬೇಕಿದ್ರು ನೀವು ಹೋಗಿ ಕುಡಿಬೋದು. ಅಂದರೆ ಖಾಲಿ ಹಾಟ್ ಡ್ರಿಂಕ್ಸ್ ಮಾತ್ರ ಅಲ್ಲ, ನಾವು ಇದು ಕೂಡ ಇಟ್ಟಿದ್ವಿ, ಯಾವುದು ಕೋಲ್ಡ್ ಡ್ರಿಂಕ್ಸ್ ಎಲ್ಲ ಮಕ್ಕಳಿಗೆ, ಮಕ್ಕಳು ಬರ್ತಾರೆ, ಮತ್ತೆ ಮಾಕ್ಟೇಲ್ಸ್ ಎಲ್ಲ ಇಟ್ಟಿದ್ವಿ.
cool mocktails, 4-5 different types mocktails ಇತ್ತು.
ಹಾಂ, ಹಾಗೆ ಇಟ್ಟಿದ್ವಿ. ಅದು ನಾವು ಮಾಡಿದ್ದು ಡ್ರಿಂಕ್ಸ್ ಇದು ಇದೆಲ್ಲ ನಾವು ಸೆಕ್ಷನ್ ಕೊಟ್ಟಿದ್ದು ಮಿಸ್ಟರ್ Drunk in Love ಅಂತ ಇದೆ. ತುಂಬ ಚೆನ್ನಾಗಿ ಮಾಡಿದ್ರು ಅವರು, ಒಳ್ಳೆ ಸೆಟಪ್ ಮಾಡಿದ್ರು, madhyama Kutumbha ಅಂತ ಅದಕ್ಕೆ ಹೆಸರು ಕೊಟ್ಟರು, ತುಂಬ ಚೆನ್ನಾಗಿ ಮಾಡಿದ್ರು.
ಹೌದು,
ತುಂಬ ಖುಷಿ ಆಯ್ತು ನಮಗೆ. ತುಂಬ ಇದು ಒಳ್ಳೆ ರೀತಿ ಸರ್ವಿಸ್ ಕೂಡ ಕೊಟ್ಟರು ಅವರು. ಯಾವುದೇ ರೀತಿ ಇದಿರಲಿಲ್ಲ, ಅಂದರೆ ಈಗ ಗ್ಲಾಸ್ ಯಾರಾದ್ರು ಕುಡ್ದದ್ದು ಅಲ್ಲಲ್ಲಿ ಇರ್ತಾರೆ, ಇದು ಮಾಡ್ತಾರೆ, ಆ ರೀತಿ ಏನು ಕೂಡ ಆಗಲಿಲ್ಲ. ಜನರು ರಾಶಿ ಬೀಳಲಿಲ್ಲ, ಕರೆಕ್ಟ್ ಆಯ್ತು ಎಲ್ಲ ಕೂಡ. ಕ್ಲೀನ್ ಮಾಡಿ ಒಳ್ಳೆ ಸರ್ವಿಸ್ ಕೊಟ್ಟರು. ಅದಕ್ಕೆ ನಮಗೆ ಖರ್ಚು ಟೋಟಲ್ ಆಗಿ ನಾವು ಮೆಂಬರ್ಸ್ ಹೇಳ್ತೀನಿ ಫಸ್ಟ್. ನಾವು ಊಟಕ್ಕೆ ಮೆಂಬರ್ಸ್ 1200.
1000 ಅಂತ ಇಟ್ಟಿದ್ವಿ, 1000 1200 ಸಮಥಿಂಗ್.
ಹಾಂ,
ಅಂದರೆ ಜಾಸ್ತಿ ಇಡ್ಲಿ ಕೂಡ ಆಗ್ತಿರ್ಲಿಲ್ಲ, ನಮಗೆ ಜಾಸ್ತಿ ಬೇಕಾಗಿತ್ತು, ಆದರೆ ಅಷ್ಟು ಪರ್ಮಿಷನ್ ಸಿಗಲ್ಲ ಆ ಟೈಮಲ್ಲಿ.
ಹೌದು, ಸಿಗಲಿಲ್ಲ. ಹಾಗೆ 1200 ಮೆಂಬರ್ಸ್ಗೆ ಇಟ್ವಿ. ನಾವು ಡ್ರಿಂಕ್ಸ್ ಟೋಟಲ್ ಆಗಿ ಎಷ್ಟು ಮೆಂಬರ್ಸ್ಗೆ ಇಟ್ವಿ?
ಡ್ರಿಂಕ್ಸ್ ಅಷ್ಟೇ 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 ಮೆಂಬರ್ಸಿಗೆ
1200. ಓಕೆ, ಅಷ್ಟು ಇಟ್ವಿ. ಅವರದ್ದು ಹಾಂ 1000 ಮಾಡಿದ್ದು.
1200, ಟೋಟಲ್ 1000 ಮಾಡಿದ್ದು ನಾವು.
ಓಕೆ, ಡ್ರಿಂಕ್ಸ್ ಕೂಡ ನೀವು ಅಷ್ಟೇ ಇಟ್ಟರಾ ಅಥವಾ ಅದರಲ್ಲಿ ಕಮ್ಮಿ ಮಾಡಿದ್ರಾ?
1200 ಅಲ್ಲ, 1000 ಜನ ಇದು ಮಾಡಿದ್ದು ನಾವು. ಅಷ್ಟೇ ಅಷ್ಟೇ ಅಷ್ಟೇ, ಇಲ್ಲ ಅಷ್ಟೇ ಅಷ್ಟೇ ಸೇಮ್ ಅಷ್ಟೇ ಬರಬೇಕಂದ್ರೆ ಮಾಕ್ಟೇಲ್ ಸ್ವಲ್ಪ ಇದು ಬರುತ್ತಲ್ಲ, ಅದಂದ್ರೆ ಒಂದು ಸಾಧಾರಣ ಒಂದು 600 700 ಮೆಂಬರ್ಸ್ ಅಂದರೆ ಹಾಟ್ ಡ್ರಿಂಕ್ಸ್ ಇದು ಮಾಡ್ತಾರೆ, ಒಂದು 200-300% ಹಾಗೆ.
ಅಷ್ಟೇ ಇಟ್ಟರಾ? ಹಾಂ, ಓಕೆ. ತುಂಬ ಜನ ಮಾತ್ರ ಎಂಜಾಯ್ ಮಾಡಿದರು ಡ್ರಿಂಕ್ಸ್.
ತುಂಬ ಎಂಜಾಯ್ ಮಾಡಿದ್ರು.
ಅಂದರೆ ಮಾಕ್ ಇದು ಕಾಪ್ ಅಂದರೆ ಮಾಕ್ಟೈಲ್ ಅದು ಇದೆಲ್ಲ ಕುಡಿದು ಮಕ್ಕಳು ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಇತ್ತಲ್ಲ, ಕಲರ್ಫುಲ್ ಕಲರ್ಫುಲ್ ಎಲ್ಲ ಕುಡಿದು ತುಂಬ ಖುಷಿ ಪಟ್ಟರು ಎಲ್ಲರೂ.
ಹೌದು ಹೌದು ಹೌದು, ಕಲರ್ಫುಲ್.
ಹಾಗೆ ಅದಕ್ಕೆ ಟೋಟಲ್ ಆಗಿ ನಮಗೆ ಎಷ್ಟಾಯಿತು?
ಅದಕ್ಕೆ ಟೋಟಲ್ ಆಗಿ ಇದಕ್ಕೆ 2.5 lakh something ಆಯ್ತು ನಮಗೆ.
2.5 ಲಕ್ಷ ನಮಗೆ ಇದಕ್ಕೆ ಬಿತ್ತು ಡ್ರಿಂಕ್ಸಿಗೆಲ್ಲ. ನೆಕ್ಸ್ಟ್ ಹಾಟ್ ಡ್ರಿಂಕ್ಸಿಗೆ, ಆಲ್ಕೋಹಾಲ್.
ಅಂದರೆ ಜಾಸ್ತಿ ಇದಕ್ಕೆ ಬಿತ್ತು ನಮಗೆ, ಯಾವುದಂದ್ರೆ ಆಲ್ಕೋಹಾಲ್ಗೆ. ಆಲ್ಕೋಹಾಲ್ ಕಾಸ್ಟ್ಲಿ ಅಲ್ಲ, ಆಲ್ಕೋಹಾಲ್ಗೆ ಜಾಸ್ತಿ ಬಿತ್ತು.
ಹೌದು, ಹಾಗೆ ಅಷ್ಟಾಯಿತು ನಮಗೆ ಅದು 2.5 lakh. Next ನಾವು ಇದಕ್ಕೆ ಯಾವುದಕ್ಕೆ ಕ್ಯಾಟ್ರಿಂಗ್, ಮೇನ್ ಕ್ಯಾಟ್ರಿಂಗ್ಗೆ Nice Caterers ಅಂತ ಹೇಳಿ ಇದೆ. ಅವರಿಗೆ ನಾವು ಇದು ಕೊಟ್ಟಿದ್ವಿ. ತುಂಬ ಚೆನ್ನಾಗಿ ಮಾಡಿದ್ರು ಅವರು ಕೂಡ. ನಾವು ಹೇಳಿದಕ್ಕಿಂತ ಜಾಸ್ತಿ ಕ್ವಾಂಟಿಟಿ ಕೂಡ ಇಟ್ಟರು, ಜಾಸ್ತಿ ಫುಡ್ ಕೂಡ ಇಟ್ಟರು, ಹಾಗೂ ಜಾಸ್ತಿ ವೆರೈಟಿ ಕೂಡ ಇಟ್ಟರು.
ಜಾಸ್ತಿ ಮಾಡಿದ್ರು, ಹೌದು.
ತುಂಬ ಚೆನ್ನಾಗಿ ನೋಡ್ಕೊಂಡ್ರು ಎಲ್ಲ. ಅವರದ್ದೇ ಇದು ಮಾಡಿ, ಅಂದ್ರೆ ಅವರ ಫಂಕ್ಷನ್ ರೀತಿ ತುಂಬ ಚೆನ್ನಾಗಿ ನೋಡ್ಕೊಂಡು, ಅವರು ಕೂಡ ಇಲ್ಲೇ ಓನರ್ ಕೂಡ ಇಲ್ಲೇ ನಿಂತು ಎಲ್ಲವನ್ನು ನೋಡ್ತಾ ಇದ್ರು.
ಹೌದು,
ಸೆಟಪ್ ಕೂಡ ಚೆನ್ನಾಗಿ ಮಾಡಿದ್ರು, ಹಾಗೂ ಸರ್ವಿಸ್ ಕೂಡ ಚೆನ್ನಾಗಿ ಕೊಟ್ಟಿದ್ದಾರೆ ಎಲ್ರಿಗೂ. ನೆಕ್ಸ್ಟ್ ಅದರಲ್ಲಿ ನಾವು ತುಂಬ ವೆರೈಟಿ ಇಟ್ಟಿದ್ವಿ ನಾವು. ಇದರಲ್ಲಿ ಯಾವುದರಲ್ಲಿ
ಫುಡ್ ಐಟಮಲ್ಲಿ
ಫುಡ್ಡಲ್ಲಿ ನಾವು ನೋಡಿ ಫಸ್ಟಿಗೆ ಸ್ನ್ಯಾಕ್ಸ್ ಇಟ್ಟಿದ್ವಿ.
ಫಸ್ಟ್ ಜ್ಯೂಸ್, welcome drinks ಒಂದು, ಹೌದು, ಎರಡು.
ಜ್ಯೂಸ್, welcome drinks ಅದೆಲ್ಲ ಇರುತ್ತೆ. ಅದರಲ್ಲಿ ಎರಡು ಬಗೆ ಇಟ್ಟಿದ್ವಿ, ಜ್ಯೂಸ್ ಮೂರ.
ಒಂದು ಗ್ರೇಪ್ ಜ್ಯೂಸ್ ಮತ್ತೆ ಇನ್ನೊಂದು ಯಾವ್ದು ನಮ್ಗೆ ನಾವು ಕುಡಿಲೇ ಇಲ್ಲ, ನಮ್ಗೆ ಗೊತ್ತಿಲ್ಲ.
ನಮ್ಮ ಅವಸ್ಥೆ ನೋಡಿ, ಇಷ್ಟು ದೊಡ್ಡ ಫಂಕ್ಷನ್ ಮಾಡಿದ್ವಿ, ಎಲ್ಲ ಮಾಡಿದ್ವಿ, ಅದೇ ನಾವು ಏನು ಕೂಡ ತಿನ್ಲಿಲ್ಲ, ಏನು ಕೂಡ ಕುಡಿಲಿಕ್ಕೆ ಆಗ್ಲಿಲ್ಲ.
ನಮಗೆ ಅದು ಫುಲ್ ಟೆನ್ಷನ್ ಇತ್ತಲ್ಲ.
ನಮಗೆ ಫುಲ್ ಟೆನ್ಷನ್ ಕೂಡ ಇತ್ತು. ಒಂದು ಕಡೆಯಿಂದ ಸರಿಯಾಗಿ ಮನೆಗೆ ಲೈಟಿಂಗ್ ಕೂಡ ಇರಲಿಲ್ಲ ಒಳಗಡೆ.
ಲೈಟ್ ಅಂದ್ರೆ ಇದು ಜನರೇಟರ್ ಇಟ್ಟಿದ್ರು, ಪ್ರಾಬ್ಲಮ್ ಮಾಡ್ತಿದ್ರು
ಆಮೇಲೆ ಅಂದ್ರೆ ಜನರೇಟರ್ ಸರಿ ಇರಲಿಲ್ಲ, ಅದು ಹೋಗ್ತಿತ್ತು ಬರ್ತಿತ್ತು, ಹಾಗೆ ಆಗ್ತಿತ್ತು. ಆ ಟೆನ್ಷನ್ ಇತ್ತು ನಮ್ದು. ಮತ್ತೆ ಇನ್ನೊಂದು ನೀರಿಂದು ಏನೋ ಟೆನ್ಷನ್ ಆಯ್ತಂತೆ, ಅದು ಕೂಡ ಒಂದು ಟೆನ್ಷನ್ ಆಯ್ತು ನಮಗೆ.
ನೀರಿಂದ, ಹೌದು,
ಇನ್ನೊಂದು ಅಂದ್ರೆ ನೀರಿದು ಟೆನ್ಷನ್ ಆಯ್ತು, ಆದ್ರೆ ಎಲ್ಲ ಸಾಲ್ವ್ ಆಯ್ತು ಮಾತ್ರ. ಯಾವ್ದು ಫಂಕ್ಷನ್ ಟೈಮಲ್ಲಿ ಚೂರು ಕೂಡ ಅದಕ್ಕೆ ಇದಾಗ್ಲಿಲ್ಲ.
ಸಾಲ್ವ್ ಆಯ್ತು, ಹೌದು.
ಅದು ತುಂಬಾ ಚೆನ್ನಾಗಾಯ್ತು ಫಂಕ್ಷನ್. ಮತ್ತೆ ಅದೇ ಟೆನ್ಷನ್ ಅಲ್ಲಿ ಇದ್ವಿ ನಾವು, ಓಡಾಡೋದು ಇದು ಮಾಡೋದು ಒಂದು ಇರುತ್ತಲ್ವಾ. ಆವಾಗ ನಮ್ಗೆ ತಿನ್ಲಿಕ್ಕೆ ಅಷ್ಟು ಮಾಡಿ ಕೂಡ ನಮ್ಗೆ ಅದು ಆಗೋದೇ ಇಲ್ಲ ತಿನ್ಲಿಕ್ಕೆಲ್ಲ ಆ ಟೈಮಲ್ಲಿ. ಮತ್ತೆ ಇನ್ನೊಂದು ಖುಷಿಯಿಂದ ಎಲ್ಲ ಜನ ಬರ್ತಾರೆ, ಹೋಗ್ತಾರೆ, ಎಂಜಾಯ್ ಮಾಡ್ತಾರೆ. ಆ ಖುಷಿಯಿಂದ ಕೂಡ ನಮ್ದು ಹೊಟ್ಟೆ ಫುಲ್ ತುಂಬಿತ್ತು ಅವತ್ತು. ನಮಗೆ ಏನು, ನಾನು ನನ್ನ ಹಸ್ಬೆಂಡ್ ಅದರಲ್ಲಿ ಏನು ಕೂಡ ಡ್ರಿಂಕ್ಸ್ ಏನೋ ಒಂದೇನ ಕುಡಿದಿರ್ಬೇಕು ಭಾರಿ ಕಷ್ಟದಲ್ಲಿ ತಂದು ಮಕ್ಕಳೆಲ್ಲ ತಂದು ಕೊಟ್ಟಿದ್ರು.
ಅದು ಯಾರು ತಂದು ಕೊಟ್ಟ, ಇವರೇ ಯಾರು ತಂದು ಕೊಟ್ಟಾರ ಅಂತ. ಅಂದ್ರೆ ಒಂದು ಗ್ಲಾಸ್ ಇದು ಮಾಡಿ ಕುಡಿದಾರೆ ನಾವು ಅದೇ.
ಮತ್ತೆ ಅವರು ನೈಸ್ ಕ್ಯಾಟ್ರರ್ಸ್ ಅವರು ತುಂಬಾ ಇದು ಮಾಡ್ತಾ ಇದ್ರು, ಟೇಸ್ಟ್ ಮಾಡಿ ಮೇಡಮ್ ಹೇಗಿದೆ ಹೇಳಿ ಹಾಗೆ ಅಂತೇಳಿ. ಆವಾಗ ನಾವು ಸ್ವಲ್ಪ ಸ್ವಲ್ಪ ತಗೊಂಡು ಊಟ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು ಮಾತ್ರ. ಮತ್ತೆ ಈಗ ಫುಡ್ ಯಾವುದೆಲ್ಲ ಇತ್ತು ಹೇಳ್ತೀನಿ ನಾನು. ಫುಡ್ ಫಸ್ಟ್ ಅದೇ welcome drinks ಇತ್ತು.
ಜ್ಯೂಸ್ ಯಾವ್ದಿದ್ರು?
Welcome drinks ಅವರಿಗೆ ನೆನಪಿರ್ಲಿಕ್ಕಿಲ್ಲ. ಟೆಂಡರ್ ಕೊಕೊನಟ್
ಟೆಂಡರ್ ಕೊಕೊನಟ್ ಗೊತ್ತಿಲ್ಲ ನಮಗೆ.
ನಮಗೆ ಗೊತ್ತಿಲ್ಲ, ಅವನು ಹೇಳ್ತಾ ಇದ್ದಾನೆ ಏನೋ ಅವನಿಗೆ ಗೊತ್ತಿಲ್ವಾ.
ಎರಡು ಇತ್ತು, ಎರಡು ಇತ್ತು ಅಲ್ಲಿ.
ಎರಡು ಜ್ಯೂಸ್ ಇತ್ತು, ಒಂದು ಟೆಂಡರ್ ಕೊಕೊನಟ್ ಅಂತೆ, ಮತ್ತೆ ಒಂದು ಗ್ರೇಪ್ ಜ್ಯೂಸ್.
ಸರಿ, ನೆನಪಿಲ್ಲ ಈಗ.
ಮತ್ತೆ ನೆಕ್ಸ್ಟ್ ಇದಿತ್ತು ಚಾಟ್ಸ್ ಇತ್ತು, ಚಾಟ್ ಸೆಕ್ಷನ್ ಅಂತ ಹೇಳಿ ಸಪ್ರೇಟ್ ಆಗಿತ್ತು.
ಹೌದು,
ಅದರಲ್ಲಿ ಎಲ್ಲ ಪಾನಿಪುರಿ, ದಹಿಪುರಿ, ಮಸಾಲೆ ಪುರಿ, ಸೇವ್ ಪುರಿ, ಏನು ನಿಮಗೆ ತಿನ್ಲಿಕ್ಕೆ ಎಷ್ಟು ಬೇಕು ಅಷ್ಟು ಒಂದು ಚಾಟ್ ಸೆಕ್ಷನ್ ಅಂತಾನೆ ಇಟ್ಟಿದ್ವಿ.
ಮಸಾಲೆ ಪುರಿ, ಸೇವ್ ಪುರಿ.
ನೆಕ್ಸ್ಟ್ ಚಾಯ್ ಸೆಕ್ಷನ್ ಅಂತ ಇತ್ತು, ಅದರಲ್ಲಿ ಕಲರ್ಫುಲ್ ಕಲರ್ಫುಲ್ ಒಂದೊಂದು ಟೀ ಕೊಡ್ತಾ ಇದ್ರು. ನೆಕ್ಸ್ಟ್ ಲೈವ್ ಆಮ್ಲೆಟ್ ಇತ್ತು, ಡ್ರಿಂಕ್ಸ್ ಎಲ್ಲ ಮಾಡಿದವರಿಗೆ ಅಥವಾ ಹೀಗೆ ಮಕ್ಕಳಿಗೆ ಆಮ್ಲೆಟ್ ಅದು ಇದು ಬೇಕಂತಂದ್ರೆ ಲೈವ್ ಸೆಕ್ಷನ್ ಇತ್ತು, ಆಮ್ಲೆಟ್ ಇತ್ತು.
ಸರಿ, 8 ಐಟಮ್ಸ್ ಇತ್ತು ಚಿಕನ್, 8 ಐಟಮ್ಸ್ ಇತ್ತು.
8 ಐಟಮ್ಸ್ ಸ್ಟಾರ್ಟರ್ ಆಗಿ ನಾವು ತಿನ್ನಲಿಲ್ಲ, ಸಾರಿ.
ಯಾವುದೆಲ್ಲ ನಮ್ಗೆ ಗೊತ್ತಿಲ್ಲ ಮಾತ್ರ.
8 ಐಟಮ್ಸ್ ಸ್ಟಾರ್ಟರ್ಸ್ ಆಗಿ ಇಟ್ಟಿದ್ದಾರೆ. ಚಿಕನ್, ಫಿಶ್ ಎಲ್ಲ ಕೂಡ ಇತ್ತು ಅದರಲ್ಲಿ.
ಹಾಂ, ಹೌದು ಹೌದು, ಎಲ್ಲ ಹೌದು,
ಫಿಶ್ ತಿನ್ನುವರಿಗೆ ಎಗ್ ಎಲ್ಲ ಕೂಡ ಇತ್ತು ಅದರಲ್ಲಿ. ಮತ್ತೆ ಇನ್ನೊಂದು ಯಾವುದು ವೆಜ್ಜಲ್ಲಿ ಕೂಡ ಸಪ್ರೇಟ್ ಆಗಿ ಕೌಂಟರ್ ಇತ್ತು.
ಸಪ್ರೇಟ್ ಇತ್ತು.
ಅದರಲ್ಲಿ ಕೂಡ ನಿಮಗೆ ಒಳ್ಳೆ ಒಳ್ಳೆ ಐಟಮ್ಸ್ ಇತ್ತು ಎಲ್ಲ ವೆಜ್ಜಲ್ಲಿ ಕೂಡ. ನೆಕ್ಸ್ಟ್ ಡೆಸರ್ಟ್ ಅಲ್ಲಿ ನಮಗೆ
ಡೆಸರ್ಟ್ ಗುಲಾಬ್ ಜಾಮೂನ್ ವಿತ್ ಐಸ್ ಕ್ರೀಮ್, ಮತ್ತೆ ರಬ್ಡಿ ಜಿಲೇಬಿ, ಮತ್ತೆಂತ ಇತ್ತು
ರಬಡಿ ಜಿಲೇಬಿ, ಆಮೇಲೆ ಎಂತ ಇತ್ತು,
ನಾವು ಹೇಳಿದ್ವಿ ಅಂತ ನಮಗೆ ನೆನಪಿಲ್ಲ ಎಂತ. ಫೈರ್ ಪಾನ್ ಇತ್ತು, fire paan separate section fire paan.
fire PAN, ಅದರದ್ದು ಸಪ್ರೇಟ್ ಸೆಕ್ಷನ್ ಇಟ್ಟಿದ್ವಿ ನಾವು. ನಿಮಗೆ ಪಾನ್ ಸೆಕ್ಷನ್ ಅಂತಾನೆ ಬೀಡ ಸೆಕ್ಷನ್ ಬೇರೆನೇ ಇತ್ತು. ಅದರಲ್ಲಿ ಫೈರ್ ಪಾನ್ ಕೂಡ ಇಟ್ಟಿದ್ವಿ. ಎಲ್ಲರೂ ಎಂಜಾಯ್ ಮಾಡಿದ್ರು, ರೀಲ್ಸ್ ಮಾಡ್ತಾ ಇದ್ರು, ಫೋಟೋಸ್ ತೆಗಿತಾ ಇದ್ರು, ವಿಡಿಯೋ ಮಾಡ್ತಾ ಇದ್ರು.
ಎಂಜಾಯ್ ಮಾಡಿದ್ರು. ಹೌದು, ನಾವು ವಿಡಿಯೋದಲ್ಲೇ ನೋಡಿದ್ದು, ನಮಗೆ ಗೊತ್ತಾಗಿತ್ತು
ಅದೊಂದು ಖುಷಿ ಆಯ್ತು ನಮಗೆ. ಒಂಥರ ಜಾತ್ರೆ ಆದಂಗೆ ಆಗಿತ್ತಂತೆ ಇಲ್ಲಿ, ಫುಲ್ ಜನ ಸೇರಿದ್ರು, ಫುಲ್ ಜಾತ್ರೆ ಆದಂಗೆ ಆಗಿತ್ತು.
ಜಾತ್ರೆ ಅದು. ಹೌದು,
ಮತ್ತೆ ನೆಕ್ಸ್ಟ್ ಇದರಲ್ಲಿ ಕೂಡ ಫುಡ್ಡಲ್ಲಿ ಕೂಡ ತುಂಬಾ ವೆರೈಟಿ ಇತ್ತು. ಬಿರಿಯಾನಿ ಇತ್ತು, ರೈಸ್ ಇತ್ತು, biryani, ಚಿಕನ್ ಅಂದೇ 4-5 ಐಟಮ್ಸ್ ಚಿಕನ್ ಇದ್ದೇ ಇಟ್ಟಿದ್ವಿ ನಾವು.
chicken biryani, mutton biryani, mutton korma, ಮತ್ತೆ ಚಿಕನ್ ಎಲ್ಲ ತುಂಬಾ ಇತ್ತು.
ಮಟನ್ ಇದ್ದು ಒಂದೆರಡು ಮೂರು ಐಟಮ್ಸ್ ಇಟ್ಟಿದ್ವಿ, ಮತ್ತೆ ಎಗ್ ಇಟ್ಟಿದ್ವಿ, ಫಿಶ್ ಇಟ್ಟಿದ್ವಿ, ನೆಕ್ಸ್ಟ್ ಮರುವಾಯಿ ಇಟ್ಟಿದ್ವಿ, ಆಮೇಲೆ ನಾನ್ ಅಲ್ಲ ಮಿನಿ ಪರೋಟನ ಅದು, ಮತ್ತೆ ಎಂತ ರುಮಾಲ್ ರೋಟಿ ಅದೇನ ನಮ್ಗೆ ನೆನಪಿಲ್ಲ ಈಗ ನಿಜವಾಗ್ಲೂ ಹೇಳ್ಬೇಕಾದ್ರೆ.
ಅದು ಮಿನಿ ಪರೋಟ ಮತ್ತೆ ರೋಟಿ, ರುಮಾಲ್ ರೋಟಿ ಏನೋ ಇತ್ತು.
ಅದೆಲ್ಲ ಇಟ್ಟಿದ್ವಿ ನಾವು. ಫುಡ್ ಸಲಾಡ್ಸ್ ಇಟ್ಟಿದ್ವಿ.
ಮತ್ತೆ ಸಲಾಡ್ಸ್, 4 ಐಟಮ್ಸ್ ಏನೋ ಸಲಾಡ್ಸ್ ಇತ್ತು. ರಷ್ಯನ್ ಸಲಾಡ್, ಆ ಸಲಾಡ್, ಈ ಸಲಾಡ್ ಏನೋ ಇತ್ತು.
ನನಗೆ ಅಂದ್ರೆ ಒಂದು ಆಸೆ ಇತ್ತು, ಬಂದವರು ಯಾರು ಹೇಳ್ಬಾರ್ದು, ಊಟದ ಬಗ್ಗೆ ಮಾತಾಡ್ಲೇಬಾರ್ದು. ನೆಕ್ಸ್ಟ್ ಊಟ ತುಂಬಾ ಬೇಕಾಗಿದ್ದು ಎಲ್ಲ ಅದು ನಾನು ಯಾವಾಗಲೂ ಹೇಳ್ತಾ ಇದ್ದೆ, ಫಂಕ್ಷನ್ ಅಂದ್ರೆ ಫಂಕ್ಷನ್, ಆ ಮನೆದ್ದು ಅಲ್ಲಿ ತಿಂದಿದ್ ನಾವು ಅಂತ ಆಗ್ಬೇಕು ಜನರಿಗೆ.
ಹೌದು,
ಹೊಟ್ಟೆ ಫುಲ್ಲಾಗಿ ಹೋದ್ರೆ ಪರವಾಗಿಲ್ಲ, ಹೊಟ್ಟೆ ಫುಲ್ ಆಯ್ತು ಅಂತ ಹೇಳಿ ಆಗ್ಲಿಲ್ಲ ಅಂತ ಹೇಳಿ.
ತುಂಬಾ ಜನ ಹೇಳ್ತಾ ಇದ್ರು ಸ್ಟಾರ್ಟರಲ್ಲೇ ಹೊಟ್ಟೆ ಫುಲ್ ಆಯ್ತು, ಮತ್ತೆ ಊಟ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ
ಅದೇ ನಾನು ಎನಿಸಿದೆ, ನಾನು ಅವರಿಗೆ Nice Caterers ಅವರಿಗೆ ಕೂಡ ಹೇಳಿದ್ದೆ, ಜನರು ಹೇಳ್ಬೇಕು ಊಟ ಮಾಡಿದ್ದಂದ್ರೆ ಆ ಫಂಕ್ಷನ್ ಅಲ್ಲಿ ಅಂತ ಹೇಳ್ಬೇಕು. ಆ ರೀತಿ ನೀವು ನನಗೆ ಬೆಸ್ಟ್ ಕ್ವಾಲಿಟಿಯಲ್ಲಿ ಬೆಸ್ಟ್ ರುಚಿಯಾದ ಊಟ ನೀವು ಎಲ್ಲರಿಗೆ ನಮ್ಮ ಬಂದ ಎಲ್ಲ ಗೆಸ್ಟಿಗೆ ಕೊಡ್ಬೇಕಂತ ಹೇಳಿ ಅವರು ಅದೇ ರೀತಿ ಮಾಡಿದ್ರು ಮಾತ್ರ.
ಮಾಡಿದ್ದಾರೆ. ಒಳ್ಳೆ ಮಾಡಿದ್ದಾರೆ, ಏನು ಕಂಪ್ಲೇಂಟ್ ಇಲ್ಲ ಅವರು.
ಎಲ್ಲ ಟೇಸ್ಟ್ ಆಗಿತ್ತು, ಏನು ಕಂಪ್ಲೀಟ್ ಇಲ್ಲ, ಎಲ್ಲ ಒಳ್ಳೆ ರೀತಿಯಲ್ಲಿ ಮಾಡಿಕೊಟ್ರು. ಹಾಗೂ ಎಲ್ಲ ಬಂದ ಜನ ಹೊಟ್ಟೆ ತುಂಬ ಊಟ ಮಾಡಿ ಇವಾಗ ಕೂಡ ನಮ್ದು ಯಾರು ನೆಂಟರು ಸಿಗ್ಲಿ ಯಾರು ಸಿಗ್ಲಿ ಇವಾಗ ಕೂಡ ಹೇಳ್ತಾರೆ, ನಿಮ್ದು ಫಂಕ್ಷನ್ ಅಂದ್ರೆ ಫಂಕ್ಷನ್, ನೀವು ನಾನು ಯಾವತ್ತೂ ಅಷ್ಟು ಒಳ್ಳೆ ಇದು ನೋಡ್ಲೇ ಇಲ್ಲ ಅಂತ. ಅದು ನನಗೆ ಅಷ್ಟು ತೃಪ್ತಿ, ನನಗೆ ಹಣ ಖರ್ಚಾಗಿದೆ ತೃಪ್ತಿ ಇಲ್ಲ, ನನಗೆ ಅದೇ ತೃಪ್ತಿ.
ಹೌದು,
ಹಾಗೂ ಇಲ್ಲಿಯ ಏರಿಯಾದವರೇ ಹೇಳ್ತಾರೆ, ಬಡವರಿಗೆ ಊಟ ಹಾಕಿದ್ದಂದ್ರೆ ನೀವು ಬಡವರು ಇಲ್ಲಿದ್ದು ನೋಡಿದ್ದಂದ್ರೆ ಇಷ್ಟು ಫಂಕ್ಷನ್ ಇದ್ದು ನೀವು ಮಾಡಿದ ಫಂಕ್ಷನ್ ಅಲ್ಲಿ ಅಂತ ಹೇಳಿ. ನಾವು ಹಾಗೆ ಎನಿಸಿ ಮಾಡ್ಲಿಲ್ಲ, ಅಂದ್ರೆ ಬಡವರು ಹಾಗೆ ಎನಿಸಿರ್ಲಿಲ್ಲ. ಆದ್ರೆ ಎಲ್ಲರೂ ಬಂದವರು ಎಲ್ಲರಿಗೂ ಕರೆದಿದ್ವಿ, ಇಲ್ಲಿ ಇದ್ದವರು ಎಲ್ಲರಿಗೂ ನಾವು ನಮ್ಗೆಲ್ಲರೂ ಒಂದೇ, ಅದರಲ್ಲಿ ಬಡವರು ಶ್ರೀಮಂತರಂತ ಇಲ್ಲ.
ಅದೇನದು ಮನುಷ್ಯರೊಂದೇ ಅಲ್ಲ.
ಆದ್ರೆ ಒಬ್ರು ಹೇಳಿದ ಮಾತು ನಿಮ್ಗೆ ಹೇಳುದು ನಾನು ಅಷ್ಟೇ ಬಿಟ್ರೆ ನನಗೆ ಎಲ್ಲರೂ ಬಂದ್ರು, ನಾನು ಎಲ್ಲರಿಗೂ ಕರೆದಿದ್ದೆ, ಇಲ್ಲಿ ಬಂದು ಊಟ ಮಾಡಿ ಹೋದ್ರು. ಬರ್ಲಿಲ್ಲ ಅಂದ್ರೆ ನನ್ನ ಸಬ್ಸ್ಕ್ರೈಬರ್ ಕೆಲವರು ಬರ್ತೀನಿ ಅಂತ ಹೇಳಿ ಬರ್ಲಿಲ್ಲ.
ಸಬ್ಸ್ಕ್ರೈಬರ್ ತುಂಬಾ ಜನ ಸಬ್ಸ್ಕ್ರೈಬರ್ ಬರಲಿಲ್ಲ.
ಅದು ನನಗೆ ನಿಜವಾಗ್ಲೂ ಈಗಲೂ ಬೇಜಾರು ನನಗೆ. ಸುಮಾರು ಜನ ನಮಗೆ ಹೇಳಿ ಬರ್ತೀನಿ ಅಂತ ಹೇಳಿ ಹೇಳಿದವರು ಬರ್ಲಿಲ್ಲ.
ಹೌದು,
ಯಾರ್ದು ನಾನು ಬರಲ್ಲ ಅಂತ ಎನಿಸಿದವರೆಲ್ಲರೂ ಬಂದರು ನನಗೆ.
ಅವ್ರು ಬಂದಿದ್ದಾರೆ.
ಅದೇ ನಮ್ದು ಏನು ಇದಾಗ್ಲಿಲ್ಲ, ಚೆನ್ನಾಗೋಯ್ತು. ಆದ್ರೆ ನೀವು ಆ ರೀತಿ ಮಾಡಿದ್ರೆ ನಮಗೆ ತುಂಬಾ ಬೇಜಾರಾಯ್ತು.
ಆದ್ರೂ ಆ ಪ್ಲೇಸ್ ನಾವು ಇನ್ನೂ ಬೇರೆ ಜನ ಕರಿಬೋದಿತ್ತಲ್ವಾ?
ಕರಿಬೋದಿತ್ತಲ್ಲ, ನೀವು ಬರಲ್ಲ ಅಂತ ಆಗಿದ್ರೆ ನಾವು ಯಾರನ್ನಾದ್ರೂ ಬೇರೆಯವರನ್ನು, ಎಷ್ಟು ಜನ ವೇಟ್ ಮಾಡ್ತಾ ಇದ್ರು ಫಂಕ್ಷನ್ಗೆ, ಅವ್ರು ಬಂದಾದ್ರು ಎಂಜಾಯ್ ಮಾಡ್ತಾ ಇದ್ರು, ಅದೊಂದು ಬೇಜಾರಾಯ್ತು.
ಹೌದು,
ಪರವಾಗಿಲ್ಲ ನೋಡಿ, ಎಷ್ಟು ವೆರೈಟಿಯಲ್ಲಿ ನಮ್ದು ಇದಿತ್ತು, ಫುಡ್ ಇತ್ತು. ಅದರಲ್ಲಿ ಏನು ಮಿಸ್ ಆಗಿದೆ ನನಗೀಗ ನೆನಪಿಲ್ಲ. ಅದರಲ್ಲಿ ನಾವು ಎಷ್ಟಾಯ್ತು ನಮಗೆ ಫುಡ್ಡಿಗೆ?
ಫುಡ್ಡಿಗೆ ನಮಗೆ 6.5 ಲ್ಯಾಕ್ ಆಯಿತು. ಅಂದರೆ ಅವರು ತುಂಬ ಕಮ್ಮಿ ಮಾಡಿಕೊಟ್ರು ನಮಗೆ, ತುಂಬ.
6. ಹೌದು, ತುಂಬ ಅಂದ್ರೆ ನಾವು ಯೂಟ್ಯೂಬರ್ ಕೂಡ ಒಂದು ಅವರಿಗೆ ಪ್ರಮೋಷನ್ ಕೂಡ ಆಗುತ್ತಲ್ವಾ, ಹಾಗೆ ಅವರು ಮತ್ತೆ ತುಂಬ ಕ್ವಾಂಟಿಟಿ ಕೂಡ ಇತ್ತು.
ಹೌದು
ಹಾಗೂ ನಾವು ಮಾತಾಡಿದ್ವಿ ಅವ್ರ ಹತ್ರ, ಹಾಗೆ ನಮಗೆ ಸ್ವಲ್ಪ 6.5 ಲ್ಯಾಕಿಗೆ ಅವರು ಮಾಡಿಕೊಟ್ರು. ಖುಷಿ ಆಯಿತು. Nice Caterers ಅಂತ ಹೇಳಿ ಅವರದ್ದು ನಂಬರ್ ನಾನು ಯಾವ್ದು ಹೇಳ್ತೀನಿ ಅದರ ನಂಬರ್ ಡಿಸ್ಪ್ಲೇಲಿ ಇರುತ್ತೆ, ನಿಮ್ಗೆ ಯಾರಿಗಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು. ಯಾಕಂದರೆ ಇವರದ್ದು ನಾನು ನಮ್ಮೊಬ್ಬರು ಸಬ್ಸ್ಕ್ರೈಬರ್ ಇದರಲ್ಲಿ ನಾನು ಊಟ ಮಾಡಿದ್ದೆ ಸ್ಟಾರ್ಟಿಂಗ್ಗೆ, ಫಸ್ಟಿಗೆ
ಹೌದು, ಫಸ್ಟಿಗೆ ನಾವು ಈಗಲ್ಲ, ನಮ್ಮ ಮನೆ ಗೃಹ ಪ್ರವೇಶಕ್ಕೆ ನಾವು ಕ್ಯಾಟ್ರಿಂಗ್ ಅಂತ ಒಂದು 3-4 ಇಯರ್ಸ್ ಇಂದ ನಾವು ಹುಡುಕ್ತಾ ಇದ್ದೀವಿ.
ಹುಡುಕ್ತಾ ಇದ್ದೇವೆ ಉಂಟಾ ಒಳ್ಳೇದುಂಟಾ ಅಂತ ಹೇಳಿ.
ಎಲ್ಲಿ ಫಂಕ್ಷನ್ ಹೋದ್ರೆ ನಾವು ನೋಡುದು ಇದು ಒಳ್ಳೇದುಂಟಾ ಊಟ, ಒಳ್ಳೇದಿದ್ರೆ ಓಕೆ ಇದು ಮಾಡ್ತೀವಿ ನಾವು ಹಾಗೆ.
ಕೆಲವು ಕಡೆ ಇಷ್ಟ ಆಗಿತ್ತು, ಆದರೆ ನನಗೆ ಎಲ್ಲ ಕೂಡ ನಾನು ನೋಡ್ಲಿಕ್ಕಿತ್ತು. ಇವರಿಗೆ ಅದರದ್ದು ಇದಿತ್ತ ಅಂತಲ್ಲ, ಯೋಗ ಇತ್ತ ಅಂತ.
ಹೌದು,
ನನಗೆ ಇವರದ್ದು ಊಟ ಎಲ್ಲ ಇಷ್ಟ ಆಗಿತ್ತು, ಸರ್ವಿಸ್ ಎಲ್ಲ ಇಷ್ಟ ಆಗಿತ್ತು, ಹಾಗೆ ನಾನು ಇವರದ್ದೇ ಇಟ್ಟಿದ್ದೆ.
ಹಾಗೂ ನೆಕ್ಸ್ಟ್ ಆಯ್ತಲ್ಲ, 6.5 ಲಕ್ಷ ನಮ್ಮದು ಫುಡ್ಡಿಗೆ ಆಯಿತು, ಕ್ಯಾಟ್ರಿಂಗ್ಗೆ. ಫೋಟೋಗ್ರಫಿ ನಂದು ಎಷ್ಟು ಇದಂದರೆ Focus Raghu ಅವರಿಗೆ ನಾವು ಹೇಳಿದ್ದು, ಉಡುಪಿಯವರವರು, ನಿಮಗೆ ಗೊತ್ತಿರ್ಬೋದು. ಯಾವುದು ಅಲ್ಲಿ ಅವರು ಇನ್ಫ್ಲುಯೆನ್ಸರ್ ಆಗಿದ್ದಾರೆ, ತುಂಬ ಹೆಸರು ಕೂಡ ಇದೆ ಅವರಿಗೆ. Focus Raghu ಅಂತಲೇ ಕರೀತಾರೆ ಅವರಿಗೆ.
ಕರೀತಾರೆ.
ಅವರದ್ದು ನಾನು ಅಂದರೆ ಸ್ವಲ್ಪ ನಮಗೆ ಮೊದಲಿಂದ ಸ್ವಲ್ಪ ಗುರ್ತ ಕೂಡ ಇತ್ತು. ನಾನಂದರೆ ಒಂದು ರೆಸಾರ್ಟಿಗೆ ಹೋಗಿದ್ವಿ,
ಕುಡ್ಲ ಕುದ್ರು ಕುದ್ರು ಸಾರಿ, ಕುಡ್ಲ ಕುದ್ರು ಇದು
ಕುದ್ರು ನೆಸ್ಟ್ ಅಂತ ಹೇಳಿ ನಾವು ಇದಕ್ಕೆ ಹೋಗಿದ್ದೀವಿ ರೆಸಾರ್ಟಿಗೆ. ತುಂಬ ಚೆನ್ನಾಗಿದೆ. ನಾನು ನಮ್ಮ ಬರ್ಡೇ ಎಲ್ಲ ಮಾಡಿದ್ರು ಸರ್ಪ್ರೈಸ್ ಆಗಿ, ತುಂಬ ಚೆನ್ನಾಗಿತ್ತು.
ಉಡುಪಿಯಲ್ಲಿ.
ಅಲ್ಲಿಂದ ಅವ್ರದ್ದು ನಮಗೆ ಗೊತ್ತಾಗಿತ್ತು. ಹಾಗೂ ಅವರು ಫೋಟೋಗ್ರಫಿ ಎಲ್ಲ ಮಾಡ್ತಾರೆ ಅಂತ ಹೇಳಿ ಗೊತ್ತಾಗಿ ನಾವು ಆವಾಗದಿಂದಲೇ ಎನಿಸಿದ್ದು ಇದ್ರೆ ಅವರಿಗೆ ನಾವು ಹೇಳೋದು ಅಂತ ಹೇಳಿ ಅಲ್ಲ.
ಹೌದು.
ಹಾಗೆ ನಾವು ಬೇರೆ ಬೇರೆ ಯಾರದ್ದು ನನಗೆ ತಲೆಗೆ ಹೋಗ್ಲಿಲ್ಲ ನಿಜವಾಗಿ. ನಾವು ಒಂದು ಸೆಟ್ ಮಾಡಿಟ್ಟಿದ್ವಿ ಅವರಿಗೆ ಕೊಡೋದು ಅಂತ ಹೇಳಿ. ಅವ್ರು ತುಂಬ ಒಳ್ಳೆ ಜನ. ಹಾಗೆ ನಾನು ಅವರಿಗೆ ಹೇಳಿದ್ದೆ. ಅವರು ಪಾಪ ಅವರ ಟೀಮ್ ತಗೊಂಡು ಬಂದರು, ಬೆಳಿಗ್ಗೆ ಬೇಗ ಬಂದರು ಟೈಮಿಗೆ. ನಮ್ದು ಅವತ್ತು ಅವಸ್ಥೆ ನೋಡಿದ್ರೆ ನಾವು ಮನೆ
ಗುಡಿಸ್ತಾ ಇದ್ವಿ, ಒರೆಸ್ತಾ ಇದ್ವಿ, ತಿಕ್ತಾ ಇದ್ವಿ. ಅವ್ರು ಎಂತ ಫೋಟೋ ತೆಗೆದು ನಮ್ದು ಅದನ್ನೇ ತೆಗೆದಿದ್ದಾರೆ. ಒಬ್ಬೊಬ್ರು ಒಂದೊಂದು ಸೌಟ್ ಇಟ್ಕೊಂಡು, ಒಂದು ಎಂತ ಎಂತ ಇಡಿಸುಡಿ ಇಟ್ಕೊಂಡು, ಒರೆಸೋದು ಇಟ್ಕೊಂಡು,
ಹಿಡಿಸಿಕೊಂಡು ಇಟ್ಕೊಂಡು ಮೋಪ್ ಇಟ್ಕೊಂಡು.
ಪಾಪ ಮಾತ್ರ ಅವರು
ಫೋಟೋಗ್ರಾಫರ್ ಒಂದು ಅವರದ್ದು ಟೀಮ್ ಇತ್ತು, ಅವರದ್ದೆಲ್ಲ ವಿಡಿಯೋ ಶೂಟ್ ಮಾಡ್ತಾ ಇತ್ತು. ಹಾಗೂ ರಾಘು ಅವರು ಸಪ್ರೇಟಾಗಿ ಅವರ
ಅವರ ಮೊಬೈಲಲ್ಲಿ
ಮೊಬೈಲಲ್ಲಿ ಇಟ್ಕೊಂಡು ನಂದು ಫುಲ್ ಬಿಹೈಂಡ್ the scene ಏನೆಲ್ಲ ಆಗ್ತಿತ್ತು ವ್ಲಾಗ್ ಮಾಡ್ತಾ ಇದ್ರು ಅವರು.
vlog.
ಅಷ್ಟು ಹೊತ್ತು ನಿಂತು ಒಂದು ವ್ಲಾಗ್ ಮಾಡೋದು ಎಷ್ಟು ಇದು, ಎಲ್ಲ ಕಡೆ ಬಂದು ಬಂದು ನನ್ನ ಹಿಂದೆ ಬಂದು ಎಲ್ಲ ಕಡೆ ಮಾತಾಡ್ತಾ ಮಾತಾಡ್ತಾ ಎಲ್ಲರದ್ದು ಎಕ್ಸ್ಪೀರಿಯನ್ಸ್ ಏನು ಮಾಡ್ತಾರೆ ಎಲ್ಲವನ್ನು ಅವರು ವ್ಲಾಗ್ ಮಾಡಿದ್ರು ನನಗೋಸ್ಕರ. ನಾನು ಒಂದು ಮಾತು ಅವರಿಗೆ ಹೇಳಲಿಲ್ಲ, ಅವರಾಗೆ, ಯಾಕೆಂದ್ರೆ ನಮ್ಮ ಸ್ಥಿತಿ ನೋಡಿ ಅವ್ರಿಗೆ ಗೊತ್ತಾಯ್ತು ನಾನು ವ್ಲಾಗ್ ಮಾಡೋ ಸ್ಥಿತಿಯಲ್ಲಿಲ್ಲ, ಮಿಸ್ ಆಗಬಾರ್ದು. ಅವರ ಆ ವ್ಲಾಗ್ ಮಾಡಿದ್ರಿಂದ ನಮ್ಮದು ಆ ಒಂದು ಮೆಮೊರಿ, ಆ ಒಂದು ಎಕ್ಸ್ಪೀರಿಯನ್ಸ್ ಮಿಸ್ ಆಗಲಿಲ್ಲ.
ಹೌದು,
ಇದರದು ಖಂಡಿತ ಮಿಸ್ ಆಗ್ತಿತ್ತು ನಮಗೆ. ಮಾಡುವಂಥ ಸ್ಥಿತಿಯಲ್ಲಿ ನಾವು ಯಾರು ಕೂಡ ಇರಲಿಲ್ಲ.
ಅದಂತೂ ನಂತ
ರಾಯ್ ಅಂತೂ ಕ್ಯಾಮ್ರಾ ಹಿಡಿಯುವ ಸ್ಥಿತಿಯಲ್ಲೇ ಇರಲಿಲ್ಲ ಅವಾಗ. ಎಲ್ಲರೂ ಬ್ಯುಸಿ ಬ್ಯುಸಿ, ನಾವು
ಆ ವೈರಸ್ ಆಗ್ತದೆ, ಕೆಲಸ
ಬಿಸಿ. ನಮ್ದು ಅವತ್ತು ಲೈಟಿಂಗ್ ಆಗ್ತಾ ಇದ್ದಾರೆ, ಸ್ಕೆಫೋಲ್ಡಿಂಗ್ ಎಲ್ಲ ಇಟ್ಟಿದ್ದಾರೆ ಮನೆ ಒಳಗೆ, ಫಾದರ್ಸ್ ಬರ್ತಾ ಇದ್ದಾರೆ. ನಮ್ದು ಅವಸ್ಥೆ ನೋಡಿದ್ರೆ ವಾ, ಇದು ಎನಿಸುವಾಗ ಈಗ ಕೂಡ.
ಎಲ್ಲರದ್ದು ಮನೆದ್ದು ಬೇರೆನೇ ಎಕ್ಸ್ಪೀರಿಯನ್ಸ್ ಇರ್ಬೋದು, ನಮ್ದು ಒಂದು ಬೇರೆನೆ ದೇವ್ರೆ.
ನಮ್ದು ಬೇರೆನೆ.
ಬರ್ತಲ್ಲ ನಮ್ಮ.
ಆದರೆ ಅದೊಂದು ಥ್ರಿಲ್, ಲೈಫಲ್ಲಿ ಒಂದು ಥ್ರಿಲ್ ಇರಬೇಕಂತೆಲ್ಲ, ಒಂದು ಕಿಕ್ ನಮಗೆ ಒಂದು ಲೆಸನ್ ಅದು. ಪರವಾಗಿಲ್ಲ. ಆದರೆ ರಾಘವ್ ಅವರು ತುಂಬ ಚೆನ್ನಾಗಿ ಇದು ಮಾಡಿದರು. ಏನು ಗೊತ್ತುಂಟ, ಫೋಟೋಗ್ರಾಫಿ, ವಿಡಿಯೋಗ್ರಾಫಿ ಎಲ್ಲವನ್ನು ತೆಗೆದ್ರು. ನಮಗೆ ಹೇಳ್ತಾ ಇದ್ರು, ನೀವು ನೋಡಿರ್ಬೋದು ಬಿಹೈಂಡ್ the scene ನಾನು ಹಾಕಿದ್ದೀನಿ, ತುಂಬ ಒಳ್ಳೆ ವ್ಯೂಸ್ ಕೂಡ ಹೋಗಿದೆ ಅದಕ್ಕೆ. ನಾನು ಗೃಹ ಪ್ರವೇಶದೊಂದು ವಿಡಿಯೋ ಹಾಕಿದ್ದೀನಿ, ಅದನ್ನು ಒಮ್ಮೆ ಹೋಗಿ ನೀವು ನೋಡಿ. ಹಿಂದ್ಗಡೆ ಅವರು ಎಷ್ಟು ಕಷ್ಟಪಟ್ಟಿದ್ದಾರೆ, ಎಷ್ಟು ಒಂದೊಂದು ನಮ್ಮದು ಎಲ್ಲ ತೆಗೆದಿದ್ದಾರೆ ಫೋಟೋಸ್. ಹೀಗೆ ಮಾಡಿ, ಹಾಗೆ ಮಾಡಿ, ಹೀಗೆ ನಗಾಡಿ, ಹಾಗೆ ನಿಲ್ಲಿ, ಹೀಗೆ ನಿಲ್ಲಿ, ನಮ್ಮದು ತುಂಬ ಚೆನ್ನಾಗಿ ಮಾಡಿಕೊಟ್ರು. ಎಲ್ಲ ಫೋಟೋಗ್ರಾಫಿ ತುಂಬ ಚೆನ್ನಾಗಿ ಮಾಡಿದರು. ಹಾಗೂ ಫಂಕ್ಷನ್ ಇದು ಕೂಡ ಒಳ್ಳೆ ರೀತಿ ಕವರ್ ಮಾಡಿದರು. ನಮ್ಮದೇ ಜಾಸ್ತಿ ಅವರಿಗೆ ತೆಗಿಲಿಕ್ಕೆ ಆಗಲಿಲ್ಲ. ನಾವು ಹೊರಟ ಮೇಲೆ ಲೆಹಂಗಾ ಎಲ್ಲ ಹಾಕಿದ ಮೇಲೆ ನಾವು ಲೆಹಂಗಾ ಹಾಕಿ ಹೊರಟಿದ್ದೇ ಲೇಟ್ ಆಯಿತು.
ಹೌದು, ಲೇಟ್ ಆಯಿತು.
ನಮ್ಮದು ಅವರಿಗೆ ಜಾಸ್ತಿ ನಮ್ಮದು ಯಾವ್ದು ಕೂಡ ಇದು ಮಾಡಲಿಕ್ಕೆ ಆಗಲಿಲ್ಲ, ಎಂತ ತೆಗಿಲಿಕ್ಕೆ ಆಗಲಿಲ್ಲ ಫೋಟೋ, ಯಾಕಂದರೆ ಫಂಕ್ಷನ್ ಸ್ಟಾರ್ಟ್ ಆಯಿತು, ಲೇಟ್ ಆಯ್ತಲ್ವಾ.
ಹೌದು.
ಹಾಗೆ ಪರವಾಗಿಲ್ಲ, ಆದರೂ ಎಲ್ಲ ಅವರು ತುಂಬ ಚೆನ್ನಾಗಿ ಕವರ್ ಮಾಡಿದರು. ನೆಕ್ಸ್ಟ್ ಇನ್ನೊಂದೇನೆಂದರೆ, ಡ್ರೋನ್ ಶೂಟು ಅದೆಲ್ಲ ಮಾಡಿದರು. ಆಮೇಲೆ ನನಗೆ ಇನ್ಸ್ಟಾಗೆ ಸಪ್ರೇಟಾಗಿ ಎಷ್ಟೋ ಅವರು ವೀಡಿಯೋಸ್ ಮಾಡಿ ಕೊಟ್ಟಿದ್ದಾರೆ ಅಂತ ಇಲ್ಲ, ಇನ್ಸ್ಟಾಗೆ ಸಪ್ರೇಟಾಗಿ ಎಡಿಟ್ ಮಾಡಿ ಕೊಟ್ಟರು. ಆಮೇಲೆ ಕೆಲವು ಹೀಗೇನೆ ನನಗೆ ಎಡಿಟ್ ಮಾಡಿ ಕೊಟ್ಟಿದ್ದಾರೆ ಅವರು. ಮತ್ತು ವಿಡಿಯೋ ಕೂಡ ಅವರು ನೋಡಿ ತುಂಬ ಚೆನ್ನಾಗಿ ಎಡಿಟ್ ಮಾಡಿ ಎಲ್ಲ ಕಳಿಸಿದ್ದಾರೆ. ಆದರೆ ಅದರದ್ದು ಇನ್ನೂ ಕೂಡ ಅವರು ನಮಗೆ ಬಿಲ್ ಕೊಡಲಿಲ್ಲ. ಫೋಟೋಗ್ರಾಫ್ ಇದ್ದು ನಾನು ಎಷ್ಟು ಕೇಳಿದರೂ ಇನ್ನೂ ಕೂಡ ಬಿಲ್ ಕೊಡಲಿಲ್ಲ. ಅವ್ರು ತುಂಬ ಬ್ಯುಸಿ ಇದ್ದಾರೆ ಇರಬೇಕು. ಹಾಗೆ ಅದರದ್ದು ನನಗೆ ಹೇಳಲಿಕ್ಕೆ ಆಗೋದಿಲ್ಲ ಎಷ್ಟಾಗಿದೆ ಅಂತ ಹೇಳಿ. ಯಾಕಂದರೆ ಅವ್ರ ಹತ್ರ ಮತ್ತೊಮ್ಮೆ ನಾನು ಕೇಳಿ ಅವರು ಬಿಲ್ ಕೊಡೋ ಟೈಮಲ್ಲಿ ಅದ್ರದ್ದು ನಾನು ನಿಮಗೆ ಖಂಡಿತವಾಗ್ಲೂ ಹೇಳ್ತೀನಿ. ಹಾಗೂ ಹಾಗೆ Raghu ಅವ್ರದ್ದು ಕೂಡ ನಾನು ನಂಬರ್, ಇನ್ಸ್ಟಾ ID ಎಲ್ಲ ಉಂಟವರದ್ದು, ಅದು ಕೂಡ ಹಾಕ್ತೀನಿ ನಾನು.
ನಂಬರ್
ಸೊಳ್ಳೆ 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 ಹಿಡಿದೆ.
ಡ್ಯಾನ್ಸ್ ಇತ್ತಲ್ಲ, ಡ್ಯಾನ್ಸ್ ಹೆಜ್ಜೆನಾದ ಅಂತ ಹೇಳಿ ಒಂದು ಡ್ಯಾನ್ಸ್ ಟೀಮು.
ಡ್ಯಾನ್ಸ್, ಓಕೆ.
ನಾವು ಫಸ್ಟಿಗೆ ಇನ್ನೊಬ್ಬರಿಗೆ ಹೇಳಿದ್ವಿ, ನನಗೆ ಅವ್ರದ್ದು ಡ್ಯಾನ್ಸ್ ತುಂಬ ಇಷ್ಟ ಆಗಿತ್ತು, ಅವರಿಗೆ ಹೇಳಿದ್ವಿ. ಆದರೆ ಆ ಡ್ಯಾನ್ಸಿನವರು ಆ ಟೈಮಲ್ಲಿ ನಮ್ಮ ಇದು ಫಂಕ್ಷನ್ ಇತ್ತು ನೋಡಿ, ಆ ಟೈಮಲ್ಲಿ ಅವರಿಗೆ ಅವರದ್ದೇ ಯಾರ್ದು ಫ್ರೆಂಡ್ ಇದ್ದೊಂದು ವೆಡ್ಡಿಂಗ್ ಇದ್ದೆಲ್ಲ ಇದು ಇತ್ತಂತೆ. ಹಾಗೆ ಅವರು ಹೇಳಿದರು, ಇದು ಆಗೋದಿಲ್ಲ ನಮಗೆ ಒಂದು ವೆಡ್ಡಿಂಗ್ ಇದೊಂದು ಇದು ಉಂಟಂತ ಹೇಳಿ. ಹಾಗೆ ಅವರೇ ನಮಗೆ ಹೆಜ್ಜೆನಾದ ಟೀಮಿಗೆ ರೆಕಮೆಂಡ್ ಮಾಡಿದ್ದು. ಹಾಗೆ ಖುಷಿ ಆಯಿತು ಹೆಜ್ಜೆನಾದ ಟೀಮು. ನಾವು ಫಸ್ಟ್ ಅಂದರೆ ಎಣಿಸಿದ್ವಿ ಎಲ್ಲ ಹುಡುಗಿಯರೆಲ್ಲ, ನಮಗೆ ಅಂದರೆ ಕೆಲವು ಕಪಲ್ ಡ್ಯಾನ್ಸ್ ಎಲ್ಲ ಬೇಕಿತ್ತು. ಹಾಗೆ ನಾವು ಎಣಿಸಿದ್ವಿ ಹುಡುಗಿಯರೇ ಎಲ್ಲ, ಅವರಲ್ಲಿ ಹುಡುಗರಿಲ್ಲಲ್ಲ ಹಾಗೆ ಅಂತೇಳಿ ಎಣಿಸಿದ್ವಿ. ಆದರೆ ಅವ್ರದ್ದು ಡ್ಯಾನ್ಸ್ ಎಲ್ಲ ನೋಡಿ ನಮಗೆ ಇಷ್ಟ ಆಯಿತು. ಇಷ್ಟ ಆಗಿ ಮತ್ತು ನಾವು ಅವರಿಗೆ ಇದು ಮಾಡಿದ್ವಿ, ಕಾಂಟ್ಯಾಕ್ಟ್ ಮಾಡಿ ಅಪಾಯಿಂಟ್ ಮಾಡಿದ್ವಿ, ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಡ್ಯಾನ್ಸ್ ನೋಡಿರ್ಬೋದು ನೀವು, ತುಂಬ ಚೆನ್ನಾಗಿ ಮಾಡಿಕೊಟ್ರು. ಎಂಥ ಎಕ್ಸ್ಪ್ರೆಷನ್ನು ಎಷ್ಟು ಚೆನ್ನಾಗಿ ಆಯ್ತಂದರೆ, ನಾವು ಮಾತ್ರ ಒಂದು ಹೇಳಿದ್ವಿ ಅವರ ಹತ್ರ, ನಮಗೆ ಆ ಡ್ಯಾನ್ಸ್ ಇದುಂಟು ನೋಡಿ ಕಾಸ್ಟ್ಯೂಮು, ಎಲ್ಲರೂ ಫಂಕ್ಷನಲ್ಲಿ ಹಾಕ್ತಾರೆ ನೋಡಿ, ಆ ಜಿಗಿ ಬಿಗಿ ಜಿಗಿ ಬಿಗಿ ಹಾಕ್ತಾರೆ.
ಹೌದು, ಆ ಟೈಪ್ ಬೇಡ ಅಂತ.
ನನಗೆ ಆ ರೀತಿ ಬೇಡ, ನಾರ್ಮಲ್ ಆಗಿ ಈಗ ನಾವು ಒಂದು ಫಂಕ್ಷನ್ಗೆ ಬಂದರೆ ನಾವು ಯಾವ ರೀತಿ ಬಟ್ಟೆ ಹಾಕ್ತೀವಿ, ಟ್ರೆಡಿಷ್ನಲ್ ಇರಲಿ ಅಥವಾ ಯಾವುದಿರಲಿ, ಆ ರೀತಿ ನನಗೆ ಬಟ್ಟೆ ಹಾಕಿ ಡ್ಯಾನ್ಸ್ ಮಾಡಬೇಕು ಆ ರೀತಿ ಇಡಿ ಅಂತ ಹೇಳಿದ್ದೆ. ಅವ್ರು ತುಂಬ ಚೆನ್ನಾಗಿ ಡ್ರೆಸ್ಅಪ್ ಮಾಡಿ ಬಂದಿದ್ದರು.
ಹೌದು,
ಸೂಟ್ ಆಗ್ತಾ ಇತ್ತು ಅದು ನಮ್ಮ ಇದಕ್ಕೆ, ಗೃಹ ಪ್ರವೇಶಕ್ಕೆ. ಹಾಗೆ ಡ್ಯಾನ್ಸ್ ತುಂಬ ಚೆನ್ನಾಗಿ ಮಾಡಿದರು ಹೆಜ್ಜೆನಾದ ಟೀಮ್ ಅವ್ರದ್ದು. ಎಷ್ಟು ಆಯಿತು ನಮ್ಮದು, 4 ಡ್ಯಾನ್ಸ 5 ಡ್ಯಾನ್ಸ್ ಎಷ್ಟು ಇತ್ತು ಅಂತ ಅವ್ರದ್ದೆಲ್ಲ?
ನಾಲ್ಕು ಡ್ಯಾನ್ಸ್ ಅಂತ.
4 ಡ್ಯಾನ್ಸಾ? ನಂಗೆ ಈಗ ನೆನಪಿಲ್ಲ.
ನಾಲ್ಕು ಡ್ಯಾನ್ಸ್, ಮೂರು ಡ್ಯಾನ್ಸ, ನಾಲ್ಕು ಡ್ಯಾನ್ಸ.
ಇಲ್ಲ ಇಲ್ಲ ಜಾಸ್ತಿ ಇತ್ತು, 4 ಡ್ಯಾನ್ಸ್ ಏನೋ ಇತ್ತ ಅಂತ, 4-5 ಡ್ಯಾನ್ಸ್ ಇರ್ಬೋದು ಅಲ್ವಾ?
ಹ್ಞೂ, ಐದಿಲ್ಲ, ಐದಿಲ್ಲ.
4 ಡ್ಯಾನ್ಸ್.
ಹ್ಞೂ,
ಡ್ಯಾನ್ಸ್ ತುಂಬ ಚೆನ್ನಾಗಿ ಮಾಡಿದರು. ಅವರದ್ದು ನಮ್ಮದು ಒಟ್ಟಾರೆ
22, 23 ಸಮಥಿಂಗ್ ಆಯಿತು.
ಹೌದು, ಅವ್ರದ್ದು ನಮ್ಮದು ಸೇರಿ ಒಂದು 22-23 ಆಯಿತು. ಡಿಸ್ಕೌಂಟ್ ಮಾಡಿದರು ಸ್ವಲ್ಪ ನಮಗೆ ಅವರು.
ಹೌದು,
ನಾವು ಕೂಡ ಅವ್ರದ್ದು ಪ್ರಮೋಟ್ ಎಲ್ಲ ಮಾಡ್ತೀವಿ ಅಂತ ಹೇಳಿದ್ವಲ್ಲ, ಲಿಂಕ್ ಇದರಲ್ಲಿ ಎಲ್ಲ ಹಾಕ್ತೀವಲ್ವ, ಅದಕ್ಕೆ ಸ್ವಲ್ಪ ನಾನು ಡಿಸ್ಕೌಂಟ್ ಕೇಳಿದ್ದೆ ಅವ್ರ ಹತ್ರ, ಹಾಗೆ ಡಿಸ್ಕೌಂಟ್ ಕೂಡ ಕೊಟ್ಟರು ಅವರು ನಮಗೆ. ಅಷ್ಟಾಯ್ತು ಅವರದ್ದು. ಹಾಗೂ ನೆಕ್ಸ್ಟ್ ಇನ್ನು ಇವೆಂಟ್ ಮ್ಯಾನೇಜ್ಮೆಂಟ್ Exotica ಅಂತ ಹೇಳಿ, Exotica ಸೊಲ್ಯೂಷನ್ ಅಲ್ಲ,
Exotic event solutions.
Event Solution ಹಾಗೆ ಹೆಸರು ಅವರದ್ದು. ತುಂಬ ಚೆನ್ನಾಗಿದೆ. ಮಂಗಳೂರಲ್ಲಿ ಅವರದ್ದು ತುಂಬ ಒಳ್ಳೆದಿದೆ.
ಹೌದು
ಹಾಗೆ ನಾವು ಬೆಸ್ಟ್ ಯಾರ್ದಿದೆ ಅವರದ್ದೇ ಹುಡುಕ್ತಾ ಇದ್ವಿ. ಇವತ್ತು ನಾವು ಸುಮಾರು ಕಡೆ ನೋಡಿದ್ವಿ. ಇವರ ಡೆಕೋರೇಷನ್ ಎಲ್ಲ ತುಂಬ ನೀಟ್, ಕ್ಲೀನ್, ಚೆನ್ನಾಗಿ ಮಾಡ್ತಾರೆ. ಹಾಗೆ ನಮಗೆ ಇವರದ್ದು ಇಷ್ಟ ಆಯಿತು. ನಾನು ಅದಕ್ಕೆ ಅವರಿಗೆ ಇದು ಮಾಡಿದ್ದೆ, ಕಾಂಟ್ಯಾಕ್ಟ್ ಮಾಡಿದ್ದೆ. ಅದರ ನಂತರ ನಮಗೆ ಸುಮಾರು ಜನರದ್ದು ಬಂತು, ನಾವು ಮಾಡಿಕೊಡ್ತೀವಿ, ನಾವು ಮಾಡಿಕೊಡ್ತೀವಿ.
ಹೌದು
ಆದರೆ ನಾವು ಆಲ್ರೆಡಿ ಅವರಿಗೆ ಯಾವಾಗ ಪೇಮೆಂಟ್ ಎಲ್ಲ ಆಗಿತ್ತು, ಮಾತಾಡೆಲ್ಲ ಆಗಿತ್ತು. ನಂತರ ನಿಮ್ಮದೆಲ್ಲ ಸುಮಾರು ಬಂದಿದ್ದರಿಂದ ನನಗೆ ಇದು ಮಾಡಲಿಕ್ಕೆ ಆಗಲಿಲ್ಲ. ಹಾಗೆ ನಾವು ಅವರಿಗೆ ಕೊಟ್ಟಿದ್ವಿ, ಎಕ್ಸಾಟಿಕ್ ಅವರಿಗೆ. ತುಂಬ ಚೆನ್ನಾಗಿ ಮಾಡಿದ್ರು ಡೆಕೋರೇಷನ್ ಫುಲ್ಲು. ಯಾಕಂದರೆ ನಮ್ಮದು ಒಳಗಡೆ ಸಿವಿಲ್ ವರ್ಕ್ ಸುಮಾರು ಆಗಿರಲಿಲ್ಲ. ಅದನ್ನು ಅವರು ನೋಡಿ ಅದನ್ನೆಲ್ಲ ಅವರು ಕವರ್ ಮಾಡಿದ್ರು. ಅದಕ್ಕೆ ನಾನು ಏನು ಇದು ಮಾಡಲಿಕ್ಕೆ ಆಗಲ್ಲ ಅವರಿಗೆ. ಯಾಕೆಂದರೆ ಎಲ್ಲ ಕವರ್ ಮಾಡಿ ಒಂದು ಮನೆಯನ್ನು ಎಷ್ಟು ಚೆಂದ ಅವರು ಕೊಟ್ಟರು ಅಂದರೆ ಮಾಡಿ, ಏನು ಮಾತಾಡಲಿಕ್ಕೆ ಆಗಲ್ಲ ಅವರಿಗೆ ನಾನು ಅಲ್ಲ.
ಹೌದು, ಒಳ್ಳೆ ಚೆಂದ ಮಾಡಿದ್ದಾರೆ.
ಅಷ್ಟು ಚೆನ್ನಾಗಿ ಎಲ್ಲ ಕಡೆ ಅವರು ಎಲ್ಲ ಕಡೆ ಕವರ್ ಮಾಡಿದ್ರು ಅವರು. ಮತ್ತೆ ಹೇಳಿದ ರೀತಿ ನಮಗೆ ಅದು ಬೇಕು, ಇದು ಬೇಕು, ಎಲ್ಲಿ ಎಲ್ಲ ಬೇಕು ನೋಡಿ, ಅದನ್ನೆಲ್ಲ ಅವರು ವಾಸ್, ಅದು ಲೈಟಿಂಗ್ ಎಲ್ಲ ಅವರು ಇದು ಮಾಡಿದ್ರು. ಆಮೇಲೆ ನಾವು ಗ್ರೌಂಡಲ್ಲಿ ಇಟ್ಟಿದ್ವಿ ಅಲ್ವಾ ಫಂಕ್ಷನ್, ಅಲ್ಲಿ ಕೂಡ ಡೆಕೋರೇಷನ್, ಎಂಟ್ರೆನ್ಸ್ ಅದೆಲ್ಲ, ಅಂದರೆ ಅದಕ್ಕೆಲ್ಲ ಸಪ್ರೇಟ್ ಸಪ್ರೇಟ್ ಚಾರ್ಜಸ್ ಇರುತ್ತೆ. ಅವರು ಒಂದು ಲಿಸ್ಟ್ ಕೊಟ್ಟಿರ್ತಾರೆ ನಿಮ್ಗೆ ಏನೆಲ್ಲ ಬೇಕಂತ ಹೇಳಿ.
ಚಾರ್ಜಸ್ ಇರುತ್ತೆ.
ಅದರಲ್ಲಿ ನಾವು ಯಾವುದಕ್ಕೆ ಹೇಳಿರ್ತೀವಿ ಅದನ್ನೆಲ್ಲ ಅವರು ಮಾಡಿಕೊಡ್ತಾರೆ. ಹಾಗಾಗಿ ಎಂಟ್ರೆನ್ಸ್, ಪಾತ್ವೇ, ನಂತರ ಒಳಗಡೆ ನಿಮಗೆಲ್ಲ ಬೇಕಾ ಡೆಕೋರೇಷನ್, ಹೊರಗಡೆ ಎಷ್ಟು ಲೈಟ್ಸ್ ಬೇಕು, ಯಾವ ಲೈಟ್ಸ್ ಬೇಕು, ಮತ್ತೆ ಮ್ಯಾಟ್ ಯಾವ್ದು ಬೇಕು, ಚೇರ್ಸ್ ಯಾವ್ದು ಬೇಕು, ಮತ್ತೆ ಥೀಮ್ ಯಾವ್ದು ಬೇಕು ಎಲ್ಲ ಕೂಡ ಅವರು ಕೇಳ್ತಾರಲ್ಲ.
ಹ್ಞೂ,
ಆ ಪ್ರಕಾರ ನಾವು ಹೇಳಿದ್ರೆ ಆ ಪ್ರಕಾರ ಅದಕ್ಕೆ ರೇಟ್. ಹಾಗೆ ನಮ್ಮದು ಡೆಕೋರೇಷನ್ ತುಂಬ ನಾವು ಗ್ರ್ಯಾಂಡಲ್ಲೇ ಇರಲಿ ಅಂತ ಹೇಳಿ ಮೊದಲೇ ಯೋಚನೆ ಮಾಡಿದ್ವಿ. ಮನೆ ನಮ್ಮದು ಜಾಸ್ತಿ ಡೆಕೋರ್ ಮಾಡೋದು ಬೇಡ ಹೊರಗಡೆಯಿಂದ, ಯಾಕಂದ್ರೆ ಮನೆ ಅಲ್ವಾ, ಮನೆ ಮನೆ ಕಾಣಬೇಕು. ಲೈಟಿಂಗ್ಸ್ ಜಾಸ್ತಿ ಮನೆಗೆಲ್ಲ ಡ್ರಾಪ್ಸ್ ಎಲ್ಲ ಹಾಕಲಿಲ್ಲ ನಾವು ಮನೆಗೆ, ಸ್ವಲ್ಪ ಫಂಕ್ಷನಲ್ಲಿ ಫುಲ್ ಕವರ್ ಮಾಡಿದ್ವಿ ನಾವು.
ಮನೆಗೆ ಹಾಕಲಿಲ್ಲ. ಹೌದು, ಕವರ್ ಮಾಡಿದ್ವಿ.
ತುಂಬ ಚೆನ್ನಾಗಿ ಎಲ್ಲ ಇದು ಮಾಡಿ ಹಾಕಿದ್ವಿ, ತುಂಬ ಚೆನ್ನಾಗಾಗಿತ್ತು ನಮಗೆ.
ಇದು
ಅದಕ್ಕೆ ಮಾತ್ರ ಸ್ವಲ್ಪ ಜಾಸ್ತಿ ಬಿತ್ತು, ನಾವು ಎನಿಸಿದಕ್ಕಿಂತ ಜಾಸ್ತಿ ನಮ್ಮದು ಇದಕ್ಕೆ ಹೋಯಿತು, ಯಾವುದೇ ಡೆಕೋರೇಷನ್ಗೆ ಹೋಯಿತು.
ಜಾಸ್ತಿ ಆಯಿತು.
ಯಾಕೆಂದರೆ ಒಂದು ಸಿವಿಲ್ ವರ್ಕ್ ಆಗಿರದೆ ಅದಕ್ಕೆ ಸುಮಾರು ಅವರು ಕವರ್ ಮಾಡಲಿಕ್ಕೆ ಎಕ್ಸ್ಟ್ರಾ ಡೆಕೋರೇಷನ್ ಮಾಡಿದರು. ಹಾಗೂ ಕೆಲವು ಮತ್ತೆ ನಾವು ಹೇಳಿದ್ವಿ, ಈಗ
ಪೊಗಟೆ ಟೆಂಟ್ಸ್
ಪಗೋಡ ಟೆಂಟ್ಸ್ ಅದೆಲ್ಲ ನಾವು ಮತ್ತೆ ಹೇಳಿದ್ವಿ ಅವರಿಗೆ. ಆದರೆ ಅದನ್ನು ಚಾನ್ಸಸ್ ಇತ್ತು.
ಅಂದರೆ ಮಳೆ ಬರುವ ಚಾನ್ಸಸ್ ಇತ್ತು, ಅದಕ್ಕೆ ಅದು ಇವರಿಗೆ ಕ್ಯಾಟ್ರಿಂಗ್ನವರಿಗೆ.
ಹಾಗಾಗಿ ಕ್ಯಾಟ್ರಿಂಗ್ ಅವರಿಗೆಲ್ಲ ಫುಡ್ ಎಲ್ಲ ಇಡಬೇಕಲ್ವ, ಅದಕ್ಕೆ ತುಂಬ ಜಾಸ್ತಿ ಉಂಟು ರೇಟ್. ಮತ್ತು ಅದರಲ್ಲಿ ಅವ್ರದ್ದೆಲ್ಲ ಬರುತ್ತೆ, ಜನ್ರೇಟ್ರು ಅದೆಲ್ಲ ಅವರು ಇದು ಮಾಡ್ತಾರೆ.
ಹ್ಞೂ
ಮತ್ತು ಫ್ಯಾನ್ ನಾವು ಯಾಕೆಂದರೆ ಸೆಕೆ ಟೈಮು ಯಾರಿಗೂ ಸೆಕೆ ಆಗಬಾರ್ದು ಅಂತೇಳಿ ಅಲ್ಲಲ್ಲಿ ದೊಡ್ಡ ದೊಡ್ಡ ಫ್ಯಾನ್ಸ್ ಇರಿಸಿದ್ವಿ, ಅದಕ್ಕೆಲ್ಲ ಎಕ್ಸ್ಟ್ರಾ ಚಾರ್ಜಸ್ ಬೀಳುತ್ತೆ. ಹೀಗೆ ನಮಗೆ ಅದು ಮಾತ್ರ ನಾವು ಎನಿಸಿದಕ್ಕಿಂತ ನಿಜವಾಗ್ಲೂ ನಮಗೆ ಜಾಸ್ತಿ ಬಿತ್ತು, ಡಬಲ್ ತ್ರಿಬಲ್ ಬಿತ್ತು ನಮಗೆ.
ಹೌದು, ಡಬಲ್ ಇತ್ತು.
ಫಸ್ಟಿಗೆ ನಾವು ಲಿಸ್ಟಲ್ಲಿ ಕಮ್ಮಿ ಇದು ಮಾಡಿದ್ವಿ, ಅಂದರೆ ಡೆಕೋರೇಷನ್ ಎಲ್ಲ ಹಾಕಿದ್ವಿ, ಆದರೆ ಜಾಸ್ತಿ ಬಿತ್ತು. ಎಷ್ಟಾಯಿತು ನಮಗೆ ಟೋಟಲ್ ಇದರ?
4.5.
4.5 ಲ್ಯಾಕ್ ಆಯಿತು. 2 ಲಕ್ಷ ನಮ್ಮದು ಬಜೆಟ್ ಇತ್ತು, ಎಸ್ಟಿಮೇಟ್ ಇತ್ತು.
ಹ್ಞೂ, ಹೌದು ಹೌದು,
ಫಸ್ಟಿಗೆ ನಾವು 2 ಲಕ್ಷ ಇಟ್ಟಿದ್ವಿ. 1 ಲಕ್ಷ ನಾವು ಮೊದಲೇ ಪೇಮೆಂಟ್ ಮಾಡಿದ್ವಿ, 1 ಲಕ್ಷ ಇದಾದಮೇಲೆ ಅಂತ ಹೇಳಿ. ಆದರೆ ನಮಗೆ ಅದು 4.5 ಲಕ್ಷ ತನಕ ಬಿತ್ತು, ಎಕ್ಸ್ಟ್ರಾ ತುಂಬ ಆಯಿತು. ಪರವಾಗಿಲ್ಲ, ಆದರೆ ಡೆಕೋರೇಷನ್ ತುಂಬ ಚೆನ್ನಾಗಿ ಮಾಡಿದರು, ಅದನ್ನು ಹೇಳುವಾಗಿಲ್ಲ, ಏನು ಮಾತು ಮಾತಾಡುವಾಗಿಲ್ಲ.
ಒಳ್ಳೆಯದಾಗಿದೆ.
ಹಾಗೆ ಇದೆಲ್ಲ ಇಷ್ಟು ಖರ್ಚು. ಬೇರೆ ಯಾವುದಾದ್ರೂ ಉಂಟಾ ಎಕ್ಸ್ಟ್ರಾ ಖರ್ಚು ಬಿದ್ದಿದ್ದು?
ನೆನಪಾಗ್ತಾ ಇಲ್ಲ.
DJ ಅದೆಲ್ಲ ಅದರಲ್ಲೇ ಬರುತ್ತೆ ನಮಗೆ. ಅದರಲ್ಲಿ ಇವೆಂಟ್ ಸೊಲ್ಯೂಷನ್ ಉಂಟು ನೋಡಿ, ಮ್ಯಾನೇಜ್ಮೆಂಟ್ ಉಂಟು ನೋಡಿ, ಅದರಲ್ಲಿ DJದ್ದು ಅದೆಲ್ಲ ತುಂಬ ಚೆನ್ನಾಗಿ ಮಾಡಿದರು.
ಮ್ಯಾನೇಜರ್, ಹೌದು.
DJ Kiran ಅವರು ಚೆನ್ನಾಗಿ ಮಾಡಿದರು.
ಮತ್ತು MC.
ಆಮೇಲೆ MC ನಾವು ಎಲ್ಲರೂ ಒಂದೇ ಇಡ್ತಾರೆ, ನಾವು ಎರಡು ಇಟ್ಟಿದ್ವಿ.
ಹ್ಞೂ ಹ್ಞೂ
ಯಾಕೆ ಗೊತ್ತುಂಟಾ, ತುಂಬ ಚೆನ್ನಾಗಿ ಆಗ್ಬೇಕು. ನನಗೊಂದು ಅಂದರೆ ಒಬ್ಬರು ಕನ್ನಡದಲ್ಲಿ ಮಾತಾಡಿದರೆ ಒಂದು ನಮ್ಮ ಟ್ರೆಡಿಷನಲ್ ರೀತಿ ಮಾಡಬೇಕು ಅಂತೇಳಿ.
ಹ್ಞೂ
MC ಹುಡುಕ್ಲಿಕ್ಕೆ ಪಟ್ಟಂತ ಕಷ್ಟ ಉಂಟಲ್ಲ, ಯಾವುದು ಪಡಲಿಲ್ವ ನಾವು ಅಷ್ಟು ಎಲ್ಲ.
ಕಷ್ಟ.
ಈಗ MC ನಮಗೆ ಗೊತ್ತುಂಟು ಯಾರೆಲ್ಲ ಇದ್ದಾರೆ ಅಂತೇಳಿ, ಅಷ್ಟು
ಹ್ಞೂ ಮೋರ್ ದೆನ್ ಒಂದು 500 MC contacts ನಮ್ಮ ಮೊಬೈಲ್ ಉಂಟು ಈಗ.
ಹೌದು, ಅಷ್ಟು ನಾವು ಹುಡುಕಾಡಿದ್ವಿ. ಆ ಪೀಕ್ ಟೈಮ್ ಲಾಸ್ಟ್ ಟೈಮಲ್ಲಿ ನಮಗೆ ಇದು ಮಾಡಿದ್ರಿಂದ ನಮಗೆ ಅದು ಹಾಗೆ ಲಾಸ್ಟ್ ಟೈಮಲ್ಲಿ ಇದು ಮಾಡಿದ್ರಿಂದ ಡಿಸೆಂಬರಲ್ಲಿ ಅಲ್ಲ ನಾವು
ಲ್ಯಾಕ್ ಟೈಮಲ್ಲಿ ನಾವು ಫಸ್ಟ್ ಡಿಸೆಂಬರ್ಗೆ ಎಂದಿತ್ತಲ್ಲ, ಡಿಸೆಂಬರಲ್ಲಿ ಅಂತ ಇತ್ತು. ಅದಕ್ಕೆ ನಾವು ಅಕ್ಟೋಬರ್ ಸಮಥಿಂಗಲ್ಲಿ ಹುಡುಕಿದ್ದು ನಾವು.
ಹುಡುಕಿದ್ದು ಹೌದು. ಡಿಸೆಂಬರಲ್ಲಿ ಅದು ತುಂಬ ಆಗ ಪೀಕ್ ಟೈಮ್, ಅಂದರೆ ತುಂಬ ರಶ್ ಇರುತ್ತೆ ಆ ಟೈಮಲ್ಲಿ, ಯಾರು ಸಿಗುದಿಲ್ಲ. ಆ ಟೈಮಲ್ಲಿ ನಾವು ಇಟ್ಟಿದ್ದಲ್ವಾ ಫಸ್ಟ್. ಹಾಗೆ ನಮಗೆ ಇದಾಯಿತು, ಎಂತ ಗೊತ್ತುಂಟ, ಹುಡುಕ್ಲಿಕ್ಕೆ ತುಂಬ ಕಷ್ಟ ಆಯಿತು.
ಹುಡುಕಿ ತುಂಬ ಕಷ್ಟ ಆಯಿತು.
ಆದರೆ ತುಂಬ ಚೆನ್ನಾಗಿ ಸಿಕ್ಕಿದ್ರು ಇಬ್ಬರು ಕೂಡ MC ನಮಗೆ, ಪೃಥ್ವಿ ಕಾಮತ್ ಅಂತೇಳಿ. ಅದು ನಮಗೆ
ಪೃಥ್ವಿ ಕಾಮತ್ ಮತ್ತು ಜೇಸನ್ ಪೆರೇರಾ
ಜೇಸನ್ ನಮಗೆ ಅದು ರೆಕಮೆಂಡ್ ಮಾಡಿದ್ದು, ಒಬ್ಬರನ್ನ ಹುಡುಕಿದ್ದ ಅಂತ ಒಬ್ಬರನ್ನ ನಮಗೆ ರೆಕಮೆಂಡ್ ಮಾಡಿದ್ದು. ಆದರೆ ನಾನು ಅವರಿಗೆ ಹೇಳಿದ್ದೆ, ಅದು ಅವ್ರ ಫಂಕ್ಷನಲ್ಲಿ ಕೂಡ ಹೇಳಿದರು. ನಾನು ಹೇಳಿದ್ದೆ ಎಲ್ಲ ಇರೋದು ನಿಮ್ಮ ಕೈಯಲ್ಲಿ, ಫಂಕ್ಷನ್ ಯಾವ ರೀತಿ ಆಗೋದು ಎಲ್ಲ ಇರೋದು MC ಕೈಯಲ್ಲಿ.
MC.
ಹಾಗಾಗಿ ನನ್ನ ಫಂಕ್ಷನ್ ಚೂರು ಕೂಡ ಡಲ್ ಆಗಬಾರ್ದು. ಯಾಕೆಂದರೆ ಇಬ್ಬರನ್ನ ಇಟ್ಟಿದ ಮೇಲೆ ನಮಗೆ ಹೆದರಿಕೆ ರಿಸ್ಕ್ ಇನ್ನೂ ಕೂಡ ಜಾಸ್ತಿ.
ಹೌದು,
ಯಾಕೆಂದರೆ ಒಬ್ಬರು ಸ್ವಲ್ಪ ಡಲ್ ಆದರೆ ಇನ್ನೊಬ್ರು ಹೈ ಆದರೆ ಅದು ಕೂಡ ಆಗೋದಿಲ್ಲ. ಇಬ್ಬರು ಒಂದೇ ಲೆವೆಲಲ್ಲಿ ಇರಬೇಕು. ಮತ್ತು ನನಗೆ ಸಿಕ್ಕಿದ್ದು ಪೃಥ್ವಿ ಅವರು ಫಸ್ಟಿಗೆ. ಹಾಗಾಗಿ ಅವರಿಗೆ ನಮ್ಮ ಟ್ರೆಡಿಷನಲ್ ಬಗ್ಗೆ ಜಾಸ್ತಿ ಗೊತ್ತಿರಲ್ಲ, ಕೊಂಕಣಿ ಗೊತ್ತಿರಲ್ಲ. ನಮ್ಮದು ತುಂಬ ಗೆಸ್ಟ್ ಬರುವವರು ನಮ್ಮ ಈಗ ತಂದೆ ತಾಯಿ ಅಂದರೆ ನಮ್ಮ ಫ್ಯಾಮಿಲಿ ಕಡೆಯಿಂದ ಬರ್ತಾರೆ.
ಫ್ಯಾಮಿಲಿ.
ಅವರು ಕ್ರಿಶ್ಚಿಯನ್, ನಮ್ಮ ಕ್ರಿಶ್ಚಿಯನ್ ಇದಿರುತ್ತೆ, ಅವರಿಗೆ ಅದು ಬೇಕಂತ ಇರುತ್ತೆ ಟ್ರೆಡಿಷನಲ್.
ಹೌದು, ಟ್ರೆಡಿಷನಲ್.
ನಾವು ಮಾಡಲೇಬೇಕು ಟ್ರೆಡಿಷನಲ್ ನಮ್ಮದು, ನಮ್ಮ ನಮ್ಮ ಫಂಕ್ಷನಿಗೆ ಅಲ್ವಾ. ಎಲ್ಲರೂ ಕೂಡ ಈಗ ನೀವು ನಿಮ್ಮ ಫಂಕ್ಷನ್ಗೆ ಹೇಗೆ ಮಾಡ್ತೀರಾ ಹಾಗೆ ಎಲ್ಲರೂ ಒಂದು ಆಸೆ ಇರುತ್ತೆ ಅಲ್ವಾ. ಹಾಗೆ ನಾವು ಕನ್ನಡದಲ್ಲೇ ಮಾಡಲಿಕ್ಕೂ ಆಗಲ್ಲ. ಹಾಗಂತೇಳಿ ನಾನು ಕೊಂಕಣಿಯಲ್ಲೂ ಕೂಡ ಫುಲ್ಲು ಮಾಡಲಿಕ್ಕೆ ಆಗಲ್ಲ.
ಕೊಂಗ್ಲೆ ಮಾಡಲಿಕ್ಕೆ
ಯಾಕೆಂದ್ರೆ ನನ್ನ ಸಬ್ಸ್ಕ್ರೈಬರ್ ಬರ್ತಾರೆ, ನನ್ನ ಫಂಕ್ಷನ್ ನೀವು ನೋಡ್ತೀರಾ, ಅವರಿಗೆ ಅರ್ಥ ಆಗುದು.
ಅವ್ರಿಗೆ ಅರ್ಥ ಆಗಲ್ಲ,
ಅದು ನನಗೆ ಒಂದು ಚಾಲೆಂಜ್ ಆಗಿತ್ತು, ಏನು ಮಾಡುವುದಂತ ಹೇಳಿ. ಹಾಗೆ ನಾನು ಎನಿಸಿದೆ ಇಬ್ಬರು ಕೂಡ ಇಡಬೇಕು ಅಂತೇಳಿ. ಹಾಗೆ ನಾವು ಇಬ್ಬರನ್ನ ಇಟ್ಟಿದ್ದು, ಒಂದು ಕೊಂಕಣಿಯವರನ್ನು, ಕ್ರಿಶ್ಚಿಯನ್, ಕೊಂಕಣಿ ಅಂದರೆ ಕ್ರಿಶ್ಚಿಯನ್ ಅವರನ್ನು, ಜೇಸನ್ ಪೆರೇರಾ ಅಂತ ಹೇಳಿ, ಇನ್ನೊಂದು ಪೃಥ್ವಿ ಕಾಮತ್ ಅಂತ ಹೇಳಿ. ಇಬ್ಬರನ್ನು ಕೂಡ ನಾವು ಇಟ್ಟಿದ್ವಿ. ತುಂಬ ಚೆನ್ನಾಗಿ, ತುಂಬ ಸೂಪರಾಗಿ ಮಾಡಿಕೊಟ್ರು. ನಮಗೆ ತುಂಬ ಖುಷಿ ಆಯಿತು. ಯಾವುದಕ್ಕೂ ಅವರು ಇದು ಮಾಡಲಿಲ್ಲ, ಸ್ವಲ್ಪ ನರ್ವಸ್ ಆಗೋದು ಆ ರೀತಿ ಆಗೋದು, ಡಲ್ ಆಗಲಿಕ್ಕೆ ಬಿಡಲಿಲ್ಲ.
ಬಿಡಲಿಲ್ಲ. ಹೌದು
ಫಂಕ್ಷನನ್ನು ಒಂದು ಕೈಯಲ್ಲಿ ಹಿಡ್ದಂಗೆ ಇಟ್ಟು ತುಂಬ ಕ್ಲಿಯರ್ ಆಗಿ ಮಾಡಿಕೊಟ್ರು.
ಜೇಸನ್.
ನಮ್ಮದು ಫಂಕ್ಷನ್ ಇದಾಗಲಿಕ್ಕೆ ಖರ್ಚಾಯಿತು, ಇಷ್ಟ ಆಯಿತು. ಇನ್ನೇನಾದರೂ ಕ್ವಶನ್ ಇದ್ದರೆ ನೀವು ಕಮೆಂಟ್ ಮಾಡ್ಬೋದು, ನಾನು ಹೇಳ್ತೀನಿ. ಹಾಗೂ ನನಗೆ ಸಿಕ್ಕಿದ್ದು ಫಂಕ್ಷನ್ ಮಾಡಿದ್ದು ಎಲ್ಲನೂ ತುಂಬ ಚೆನ್ನಾಗಿತ್ತು. ನಿಮಗೆ ಯಾರಾದರೂ ಮುಂದೆ ಮಾಡಲಿಕ್ಕಿದ್ರೆ ಖಂಡಿತ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ನಂಬರೆಲ್ಲ ಇದೆ. ಇಷ್ಟು ನೀವು ಕೇಳ್ತಾ ಇದ್ದ ಪ್ರಶ್ನೆಗೆ ಇವತ್ತು ನಮ್ಮ ಉತ್ತರ. Thank you so much ಎಲ್ಲರೂ ನಮ್ಮ ಫಂಕ್ಷನ್ಗೆ ಯಾರೆಲ್ಲ ತುಂಬ ಹಾರ್ಡ್ ವರ್ಕ್ ಮಾಡಿದ್ರು ಎಲ್ಲರಿಗೂ, ಮೇಯ್ನಾಗಿ ನನ್ನ ಮಕ್ಕಳ ಫ್ರೆಂಡ್ಸಿಗೆ ಹಾಗೂ ಸರಿತಾ ಅವರ, ಇವರ ಚಿಕ್ಕಮ್ಮ ಎಲ್ಲ ಇದ್ದಾರೆ, ಅವರ ಮಕ್ಕಳಿಗೆ, ತುಂಬ ಕ್ಲಾರು ಲಾಸ್ಟ್ ಟೈಮಲ್ಲಿ ಬಂದು ಕ್ಲಾರುಗೆ ತುಂಬ thanks.
ಹೌದು, ಮಕ್ಕಳು ಮತ್ತು ಕ್ಲಾರು.
Emmy aunty, Cipri uncle ಅವರಿಗೂ ಕೂಡ ತುಂಬ thanks. ಅವರು ಕೂಡ ತುಂಬ ಹೆಲ್ಪ್ ಮಾಡಿದರು ನಮಗೆ ಎಲ್ಲದರಲ್ಲೂ ಕೂಡ ಲಾಸ್ಟ್ ಟೈಮಲ್ಲಿ ಹೆಲ್ಪ್ ಮಾಡಿದ್ದಾರೆ.
ಹೌದು,
ಹಾಗೂ ಪ್ರಜ್ವಲ್ ಕೂಡ ತುಂಬ ನಿಂತು ನೈಟೆಲ್ಲ ನಿಂತು 2 ದಿನ ನಾವು ಮಾಡಿದ ಕಷ್ಟ ಉಂಟಲ್ಲ, ಯಾರಿಗೂ ಬೇಡ. ಹಾಗೆ ಎಲ್ಲರಿಗೂ thank you so much.
ಏನು ಹೇಳ್ತಾರೆ?
Okay, ಅಮ್ಮ ಬಂದರು ಈಗ. ಅಮ್ಮ ಬನ್ನಿ ಅಮ್ಮ.
Please please.
ನಾನು ಮಾತಾಡ್ತಾ ಇದ್ದೆ ಫಂಕ್ಷನ್ ಹೇಗಾಯಿತು ನಮ್ದು, ಎಷ್ಟು ಖರ್ಚಾಯಿತು ಅಂತ ಹೇಳಿ. ಗೃಹ ಪ್ರವೇಶದ ಎಲ್ಲರೂ ಕೇಳ್ತಾ ಇದ್ರು ಎಷ್ಟು ಖರ್ಚಾಯ್ತು. ಇಲ್ಲಿ ಬನ್ನಿ, <laughs> ಇಲ್ಲಿ ಬನ್ನಿ ಅಮ್ಮ.
ಅಲ್ಲಿ ಅಲ್ಲಿ ಕ್ಯಾಮ್ರಾ ಇಲ್ಲಿ ಉಂಟು, ಅಲ್ಲಿ ಕ್ಯಾಮ್ರಾ. ಕುಸುಂದಿ ಕುಸುಂದಿ, ಹಾಂ.
ಲೋಡ್. ಹಾಂ, ಹಾಗೆ ಅದೇ ನಾನು ಹೇಳ್ತಾ ಇದ್ದೆ ಎಷ್ಟು ಖರ್ಚಾಯಿತು, ಏನಾಯಿತು, ಹೇಗಾಯಿತು ಫಂಕ್ಷನ್ ಅದರ ಬಗ್ಗೆ.
ಆಯ್ತಾ?
ಹಾಂ, ಎಲ್ಲ ಹೇಳ್ದೆ ನಾನು ಎಷ್ಟಾಯ್ತು.
ಹ್ಮ್.
ಸುಮಾರು ಜನ ಕೇಳ್ತಾ ಇದ್ರು ಕಷ್ಟ ಯಾರು ಮಾಡಿದ್ದು, ಎಷ್ಟಾಯಿತು, ಕ್ಯಾಟ್ರಿಂಗ್ ಬಗ್ಗೆ ಎಲ್ಲ ಬಗ್ಗೆ ಹೇಳಬೇಕಲ್ವಾ.
ಹೌದೌದು. ಹಾ, ಕೇಟ್ರಿಂಗ್ ನಮಗೆ ತುಂಬ ಇದರಲ್ಲಿ ಆಯ್ತಲ್ಲ, ಒಳ್ಳೆ ಇದು ಮಾಡಿದ್ದಾರೆ.
ಹಾಂ, ತುಂಬ ಇದು ಮಾಡಿಕೊಟ್ರು ಅವರು.
ಹೌದು,
ಫಂಕ್ಷನ್ ಮಾತ್ರ ಸೂಪರ್ ಆಯ್ತಲ್ಲಮ್ಮ, ಎಲ್ಲರೂ ನೆನಪು ಮಾಡ್ತಾರೆ ನೋಡಿ, ಆ ರೀತಿ ಒಂದಾಯಿತು.
ಸೂಪರ್ ಆಯಿತು, ಚೆನ್ನಾಗಿ ಆಯಿತು. ಹೌದು
ಮತ್ತು ಇನ್ನು ಮನೆದು ಮಾತ್ರ ಪ್ರಾಬ್ಲಮ್ ಆಯಿತು.
ಹೌದು, ಎಂತ ಮಾಡೋದು?
ಮನೆ ಒಂದು ಹಾಗಿದ್ರೆ
ಮನೆ ಒಂದು ಸರಿಯಾಗಿದ್ರೆ ಆಗ್ತಿತ್ತು, ಆದರೆ ಪರವಾಗಿಲ್ಲ, ಎಲ್ಲ ಒಟ್ಟಿಗೆ ಸಿಗುದಿಲ್ಲ ಅಂತೆಲ್ಲ ಸುಖ ನಮ್ಮಿಂದಲ್ಲ ಅದೇ.
ಹೌದೌದು, ನಮ್ಮಿಂದ ಅಲ್ಲಲ್ಲ ಅದು. ಹೌದು,
ಒಂದು ಇತಿಹಾಸ ಬರೀತಿದ್ದೆ.
ಹಾಗೆ ನೋಡೋಣ, ಆಗುತ್ತೆ ಅದು ಕೂಡ ಅಲ್ಲಮ್ಮ.
ನಮಗೆ ಯಾವುದು ಸಹ ಅದು ಫಸ್ಟಿಗೆ ಸಿಗ್ಲಿಲ್ಲ ಅಲ್ಲ,
ಕಮ್ಮಿ ಮಾಡಲಿಲ್ಲ.
ಮತ್ತೆ
ಯಾವ್ದು ಕಷ್ಟ
ಸ್ವಲ್ಪ ಲೇಟ್
ಕಷ್ಟಪಟ್ಟ ಮೇಲೇನೆ
ಆಮೇಲೆ
ಕಷ್ಟಪಟ್ಟ ನಂತರನೇ ಸಿಕ್ಕಿದ್ದು ಅದು.
ಸಿಕ್ಕಿದೆ ಎಲ್ಲ. ಹೌದು
ಇದು ಸಹ 3 ವರ್ಷ ವೇಟ್ ಮಾಡಿದ್ದೇವೆ ನಾವು, ಮತ್ತೆಷ್ಟು ವೇಟ್ ಮಾಡೋದು?
ಹೌದು, ಯಾವುದು ನಮ್ಗೆ ಈಸಿಯಲ್ಲಿ ಸಿಗ್ಲಿಲ್ಲ, ಎಲ್ಲ ಕಷ್ಟದಲ್ಲೇ ಸಿಕ್ಕಿದ್ದು.
ಹೌದು, ಈಸಿಯಾಗಿ ಸಿಗಲಿಲ್ಲ.
ಹಾಗೆ ಪರವಾಗಿಲ್ಲ, ಆಗುತ್ತೆ.
ಹೌದು,
ಅದು ಫಂಕ್ಷನ್ ಚೆನ್ನಾಗಾಯ್ತಲ್ಲ, ನಿಮ್ಗೆ ಇಷ್ಟ ಆಯ್ತಲ್ಲ?
ಚೆನ್ನಾಗಿ. ಹಾಂ, ಇಷ್ಟ ಆಯಿತು, ಖುಷಿ ಆಯಿತು. ಅದೇ.
ಅಮ್ಮನ ಡ್ಯಾನ್ಸ್ ಎಲ್ಲ ಸೂಪರ್ ಇತ್ತು ಅವಾಗ, ತುಂಬಾ ಚಂದ ಕಾಣ್ತಿದ್ರು ಅವತ್ತು ಅವರು. ಮತ್ತೆ ಇದಕ್ಕೆ ನಮ್ದು ಇದಕ್ಕೆ ಎಲ್ಲ ಇಷ್ಟ ಆಯ್ತು, ಬಟ್ಟೆಗೆಲ್ಲ.
ಯಾವುದು ಬಟ್ಟೆ ಎಲ್ಲ ನಂಗೆ ಗೊತ್ತಿಲ್ಲ ಎಷ್ಟು ಆಯ್ತು ಅಂತ, ಯಾರಿಗೆ ಗೊತ್ತು.
ಬಟ್ಟೆದು ಖರ್ಚು ಉಂಟಲ್ಲ, ಅದಂದ್ರೆ ಹೇಳಿಲ್ಲ ನಾವು.
ಹೌದು ಹೌದು, ಮನೆ ಕೆಲಸ ಮಾತ್ರ ಒಂದು ಹೇಳ್ತೇನೆ ನಾನು, ನಾವು ಹಣ ಇಲ್ಲದೆ ಹಣ ಕೊಡದೆ ಇದು ಅದಲ್ಲ, ನಮ್ಮಿಂದ ಏನು ಇದು ಆಗಲಿಲ್ಲ.
ಅದೌದು, ನಾವು ಹಣ ಕೊಟ್ಟಿದ್ದೆ ಜಾಸ್ತಿ ಆಯ್ತಲ್ಲ ಅಮ್ಮ.
ಕೆಲವರು ಹೇಳ್ತಾರೆ ಹೌದು, ಹಣ ಕೊಟ್ಟಿದ್ದವರಿಗೆ ಜಾಸ್ತಿ ಆಯಿತು, ನಮ್ಮದು ಕೆಲಸ ಮಾತ್ರ ಹಾಗೇನೆ ಉಳಿದು. ಅದು ಏನೋ ನಮ್ಮ ಹತ್ರ ರಾಶಿ ಉಂಟಂತ ಹೆಚ್ಚಿಸಿದಾರ ಏನೋ ಹಣದ್ದು.
ಹೌದು, ಅದು ಬಿಲ್ಡರ್ಸ್ ಇದ್ದು ಪ್ರಾಬ್ಲಮ್ಮು, ಮತ್ತೆ ಅವರಿಂದ ಪ್ರಾಬ್ಲಮ್ ಆಯಿತು.
ಹೌದು ಹೌದು
ಇರಲಿ, ಎಂತ ಮಾಡೋದು, ನಮಗೆ ಒಂದು ಇದಮ್ಮ ಅದು ನೆನಪಿಗೆ ನಮಗೊಂದು ಮುಂದೆ ಎಂತ ಹೇಳ್ತಾರೆ,
ಹೌದೌದು, ನೆನಪಿಗೆ ಅದು ಮೆಮೊರಿ. ಹೌದು,
ಜೀವನ.
ಶೀಕ್ ಅಂತಂದ್ರೆ
ಒಂದು ಪಾಠ.
ಪಾಠ.
ಒಂದು ಪಾಠ ನಮಗೆ.
ಹ್ಞೂ,
ಇನ್ನು ಮುಂದೆ ಹಣ ಕೊಡುವಾಗ ಯೋಚನೆ ಮಾಡಿ ಕೊಡಬೇಕು, ನೋಡಿ ಕೊಡಬೇಕು.
ಹಾಂ, ಕೊಡಬೇಕು. ಹೌದು, ಹಿಂದೆ ಮುಂದೆ ನೋಡಿಯೇ ಕೊಡಬೇಕು. ಹೌದು,
ಕೇಳಿದ್ರಂತ ಕೊಡುವುದಲ್ಲ, ಯಾರನ್ನೂ ಜಾಸ್ತಿ ನಂಬಬಾರದು.
ನಂಬಬಾರದು. ಹ್ಞೂ, ಎಲ್ಲರಿಗೂ ಅದು ಹೇಳುವುದು.
ಹೌದು, ಯಾರನ್ನು ನಂಬಲಿಕ್ಕೆ ಹೋಗಬೇಡಿ.
ಹೌದು.
ಹಾಗೆ. ಮತ್ತೆ ಆಯ್ತು, ಇನ್ನೆಂತ ಡ್ಯಾಡಿ ಚಂದ ಕಾಣ್ತಾ ಇದ್ರಾ?
ಹಾಂ, ಚೆಂದ ಕಾಣ್ತಿದ್ರು ಅವರು.
ನಂಗೆ ಹಿಂಗ ಇರ್ತದೆ.
ಅಮ್ಮನಿಗೆ ನನಗೆ ಆಸೆ ಇತ್ತು, ಗೃಹ ಪ್ರವೇಶ ಅಂದರೆ ನಾವು ಎಂಜಾಯ್ ಮಾಡಬೇಕು ಅವತ್ತು, ನಾವು ತುಂಬ ಚಂದ ಕಾಣಬೇಕು ಎಲ್ಲರೂ, ನಮ್ಮದು ಫೋಟೋಸ್ ಅದು ಇದೆಲ್ಲ ಅಲ್ಲಮ್ಮ.
ಹೌದು
ನಾವೇ ಇಡೀ ದಿನ ಓಡಾಡ್ತಾ ಇರ್ತೀವಿ ಯಾವಾಗ ನಮ್ಮ ಗೃಹ ಪ್ರವೇಶಕ್ಕೆ. ನನಗೆ ಅದೊಂದು ಇತ್ತು, ನಾವೇ ಫಂಕ್ಷನ್ ಎಂಜಾಯ್ ಮಾಡಬೇಕು ಅಂತೇಳಿ ಎಂಜಾಯ್ ಮಾಡಿದ್ವಿ ಅಲ್ಲ ಕುತ್ಕೊಂಡು ಮುಂದೆ.
ಹೌದು, ಎಂಜಾಯ್ ಮಾಡಿದ್ದೇವೆ. ಹೌದು
ಮನೆದ್ದು ಇದೊಂದು ಬಿಟ್ಟು ಮತ್ತೆ ಫಂಕ್ಷನ್ ನಾವು ಫುಲ್ಲು ಕುತ್ಕೊಂಡು ಎಂಜಾಯ್ ಮಾಡಿದ್ವಿ, ಏನು ಗಡಿಬಿಡಿ ಇರಲಿಲ್ಲ ನಮಗೆ.
ಹೌದು
ಅದೊಂದು ತುಂಬ ಚೆನ್ನಾಗಾಯಿತು ಫಂಕ್ಷನ್. ಇಲ್ದಿದ್ರೆ ಅಲ್ಲಿ ಓಡಬೇಕು ಇಲ್ಲಿ ಓಡಬೇಕು, ಅದೆಂತ ಆಯಿತು ಇದೆಂತ ಅದೆಲ್ಲ ನಮಗೆ ಯಾವುದು ಬೀಳಲಿಲ್ಲಲ್ಲ.
ಹೌದು ಹೌದು, ಬೀಳಲಿಲ್ಲ. ಹೌದು,
ಕುತ್ಕೊಂಡಿದ್ವಿ ಒಂದೇ ಕಡೆ ಕುತ್ಕೊಂಡು ಎಲ್ಲ ಎಂಜಾಯ್ ಮಾಡಿದ್ವಿ ಕಂಪ್ಲೀಟ್ ಆಗಿ ಫಂಕ್ಷನ್ ಅನ್ನು ನಾವು ಅಲ್ಲ.
ಹೌದು.
ಊಟ ಮಾತ್ರ ಮಾಡಿದ್ರಾ ನೀವು?
ಊಟ ಮಾಡ್ತೇನೆ.
ಮಾಡಿದ್ರಾ? ನಾವು ಮಾಡಿರ್ಲಿಲ್ಲ ಸರಿ.
ನಾನು ಸಹ ಅಷ್ಟೇ, ಎಂತ ಏನು ಉಂಟು ಅಂತ ನನಗೆ ಸಹ ಗೊತ್ತಿಲ್ಲ.
ಏನು ಉಂಟಂತ ನಮ್ಗೆ ಗೊತ್ತಾಗ್ಲಿಲ್ಲ.
ನಮಗೂ ಗೊತ್ತಿಲ್ಲ,
ಯಾವುದು ಸಹ ಸ್ಟಾರ್ಟರ್ ಆಗಲಿ ಜ್ಯೂಸ್ ಆಗಲಿ ನಾವು ಏನು ಕುಡಿಲಿಲ್ಲ, ನಮಗೆ ಗೊತ್ತು ಸಹ ಇಲ್ಲ ಎಂತ ಇತ್ತು ಅಂತ.
ಒಬ್ಬೊಬ್ಬರು ಬಂದು ಒಂದೊಂದು ಹೇಳುವಾಗ ಗೊತ್ತಾಗಿದ್ದು ನಮಗೆ.
ಊಟ ಸಹ ಹಾಗೆ ರೈಸ್ ಮತ್ತು ಸಾರು, ಮಟನ್ ಸಾರು ತಕೊಂಡು ಊಟ ಮಾಡಿ, ಮತ್ತೆ ಒಂದು ಅಲಸಂಡೆ ಪಲ್ಯ ಅಷ್ಟೇ ನನಗೆ ಗೊತ್ತಿದ್ದದ್ದು.
ಅಲ್ಲ, ಇದು ಊಟ ತುಂಬ ಉಳಿದಿತ್ತು, ಊಟ ತುಂಬ ಇತ್ತು,
ಹೌದು, ಊಟ ತುಂಬ ಇತ್ತು.
ಹೌದು,
ಊಟ ತುಂಬ ಉಳಿದಿತ್ತು ಎಲ್ಲ.
ಯಾವುದೆಲ್ಲ ಇತ್ತು ಅಂತ ಅದು ನಮಗೆ ಗೊತ್ತಿಲ್ಲ.
ಪರವಾಗಿಲ್ಲಮ್ಮ, ಆಯಿತು. ಇಷ್ಟು ಇವತ್ತಿನ ನಮ್ಮದು ಕತೆ.
ಹೌದು.
ಈ ಕತೆ ಇಲ್ಲಿಗೆ ಮುಗಿಯುತ್ತೆ. ಇನ್ನು ನಾಳೆ ಸಿಗೋಣ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಎಲ್ಲರಿಗೂ take care.
Take care, bye bye.
Bye bye.
You can't.